6 ತಿಂಗಳು ಮಗು ಯಾವ ಬಟ್ಟೆ ಹಾಕಬೇಕು? ಹಾಗಾದ್ರೆ 85 ವರ್ಷ ಹೆಂಗಸು ಯಾವ ಥರ ಬಟ್ಟೆ ಹಾಕಿರ್ಬೋದು? ನೋಡೋ ದೃಷ್ಟಿ ಸರಿ ಇರಬೇಕು ಸರ್.
ಸುಟ್ಟಿದೆ ಬಾಳಬೇರು.
ಈಗ ಓ ಅವಳ ಸಿನಿಮಾ ಇಂಡಸ್ಟ್ರಿ ಬಿಡು, ಅವಳೇನು ಕರೆಕ್ಟಾಗಿ ಅವಳೆ ಅಂತಾರೆ, ಹಾಗಾದ್ರೆ ನಾವು ಸರಿ ಇಲ್ವಾ?
ಹಿಂಗಾಗಬಾರ್ದಿತ್ತು ಅಂತ ಏನೋ ಹೇಳಿದರು. ಬಟ್ ಆ ಸಂಜೆಗೆ ಅವ್ರದ್ದು ಅಲ್ಲಿಂದ ಎಲ್ಲ ಚಿತ್ರರಂಗಕ್ಕೆ ಶಾಕ್ ಅದು.
ಸಂಜೆಗೆ ಆ ಥರ ಆಗಿತ್ತು ಅಣ್ಣಂಗೆ.
ಜನರ ಮನಸ್ಸಿನ ಪ್ರತಿಧ್ವನಿ ಕನ್ನಡ ಕುಲದ ಕಣ್ಮಣಿ.
ಸಿನಿಮಾದವರು ಅಂದ್ರೇನೆ ಸಾಕು, ಕೆಟ್ಟ ಪದಗಳು ಬರ್ತವೆ. ಒಂದೇನಂದ್ರೆ ಸರ್, ಎಲ್ಲರೂ ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿಲ್ಲ? ಎಲ್ಲ ಕಲಾವಿದರದ್ದು ತಗೊಳ್ತೀನಿ ನಾನು. ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ ಕಲಾವಿದರು ಆ ಮಟ್ಟಕ್ಕೆ ಬರೋಕ್ಕೆ, ಆ ಜಾಗಕ್ಕೆ ಬರೋಕ್ಕೆ.
ನೀವೊಬ್ಬರು ಸಿನಿಮಾ ಜಗತ್ತಿನ ಬಹಳ ಹಿರಿಯ ಜೀವಿಯಾಗಿದ್ದೀರಿ. ಆ ಗೌರವದಿಂದ ನಾನು ಕೇಳೋದು, ನೀವು ಮಾತಿನ ಭರದಲ್ಲಿ ಅವ್ರ ವೈಯಕ್ತಿಕ ಜೀವನ ನಮಗೆ ಬೇಡ, ಬಟ್ ನಮಗೆಲ್ಲ ಬಹಳ ಕಲಾವಿದರು ಅಂತ ಹೇಳಿದ್ರಿ. ನನಗದರ ಒಳಾರ್ಥ ಅರಿವಿದೆ. ಬಟ್ ಸಮಾಜ ಯಾವಾಗಲೂ ಕಲಾವಿದರನ್ನು ಒಂದು ಸಮಾಜದ ಆಸ್ತಿ ಅಂತ ಕರೆಯಲಾಗುತ್ತೆ. ಅವರ ಜೀವನದಲ್ಲಿ ಅವರು ಹೇಗಿರ್ತಾರೆ ಅನ್ನೋದು ಕೆಲವೊಂದು ಮುಖ್ಯವಾಗುತ್ತೆ. ಯಾಕಂದರೆ ಅಭಿಮಾನಿಗಳು ಅದನ್ನು ಫಾಲೋ ಮಾಡ್ತಾರೆ ಅಲ್ವೇ? ಸೊ ಮತ್ತು ನಾವು ಅಭಿಮಾನಿಗಳಾಗಿ ಅಥವಾ ನೋಡೋರಾಗಿ ಅವ್ರ ವೈಯಕ್ತಿಕ ಜೀವನದಲ್ಲಿ ಅವರು ಎಷ್ಟಾದರೂ ಕೆಟ್ಟವರಿರಲಿ, ತೆರೆ ಮೇಲೆ ಚೆನ್ನಾಗಿ ಹಾಕು ಅನ್ನೋ ಈ ಸಿದ್ಧಾಂತ ಒಳ್ಳೆಯದ ಅಂತ ನನ್ನ ಪ್ರಶ್ನೆ ಅಷ್ಟೇ. ಏನನ್ಸುತ್ತೆ ನಿಮಗೆ ಗೊತ್ತರ?
ಈಗ ನಾನೊಬ್ಳು ಕಲಾವಿದೆ, ನನಗೆ ನಾನು ಒಳ್ಳೆಯವಳೆ, ಬೇಕು ಅಂತ ಯಾರು ಕೆಟ್ಟದ್ದು ಮಾಡಲ್ಲ. ಕೆಲವು ಸಮಯ, ಸಂದರ್ಭ, ಪರಿಸ್ಥಿತಿ ಕೆಟ್ಟೋಳಾಗಿ ಮಾಡಿಸ್ಬಿಡುತ್ತೆ. ನಾನು ಬೇಕು ಅಂತ ಕೆಟ್ಟೋಳಾಗಲ್ಲ. ಯಾರೋ ಒಬ್ರು ಇರ್ತಾರೆ ಕೆಟ್ಟೋಳಾಗಕ್ಕೆ, ಇಲ್ಲ ಸಮಯ ಕೆಟ್ಟದ್ದು ಮಾಡಿಸತ್ತೆ. ಕೆಲವು ಸಮಯ ನೋಡಿ, ನಾವಿವತ್ತು ಒಂದು ಒಳ್ಳೆ ಬಟ್ಟೆ ಹಾಕೊಂಡು ಹೋಗ್ತೀವಿ. ಈ ಬಟ್ಟೆ ಹಾಕೊಂಡೋದೆ ಅಪ್ಪ, ಯಾವ ಕೆಲಸನೂ ಆಗಲಿಲ್ಲ, ಇವತ್ತು ಇಷ್ಟು ಚೆನ್ನಾಗಿ ರೆಡಿ ಆಗೋದು ಏನೂ ಆಗಲಿಲ್ಲ ಅಂತ ಮನ್ಸಿಗೆ ಬರುತ್ತೆ, ಸಹಜ ಅದು. ಇವತ್ತು ಯಾವ ಕೆಲಸನೂ ಆಗಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ ಅಂತ ಅನ್ಸತ್ತೆ. ಸಮಯ, ಸಂದರ್ಭ, ಪರಿಸ್ಥಿತಿ ಹಂಗೆ ಮಾಡ್ಸತ್ತೆ ಸರ್. ಯಾರೂ ಬೇಕು ಅಂತ ಕೆಟ್ಟವ್ರು ಆಗಲ್ಲ. ಅವ್ರ ಮನಸ್ಸಿಂದ ಅವ್ರು ಒಳ್ಳೆಯವರೇ, ಅವ್ರಿಗವ್ರು ಒಳ್ಳೆಯವರೇ. ಸಮಯ ಹಾಡ್ಸತ್ತೆ ಸರ್, ಮಾಡ್ಸತ್ತೆ, ಏನು ಮಾಡೋಕ್ಕಾಗಲ್ಲ. ಈಗ ನನ್ನನ್ನೇ ತಗೊಳ್ಳಿ, ಯಾವುದೋ ಒಂದು ಸಮಯ, ಸಂದರ್ಭ, ಪರಿಸ್ಥಿತಿಗೆ ಆಗುತ್ತೆ ಸರ್. ಯಾರೋ ಒಬ್ರು ಏನೋ ಬರೆದು ಬಿಡ್ತಾರೆ, ಇನ್ನೇನೋ ಹೇಳ್ಬಿಡ್ತಾರೆ. ಬಟ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಕಪ್ಪು ಚುಕ್ಕೇನೂ ಇಲ್ಲ, ಹುಡುಕಿದ್ರೂ ಸಿಗಲ್ಲ. ಆಶ್ರಮ ಮಾಡಿದ್ಮೇಲೆ 1000 ಬಂದ್ಬಿಡುತ್ತೆ ಹೆಡ್ಲೈನ್ಸ್. ಹಿಂದೆ ನಾನು ಪಟ್ಟಿರೋ ಶ್ರಮ ಬರಲ್ಲ ಅಲ್ಲಿ, ನಾನು ಪಟ್ಟಿರೋ ಕಷ್ಟ ಬರಲ್ಲ, ನಾನು ತಿಂದಿರೋ ನೋವು ಬರಲ್ಲ. ಒಂದೇ ಒಂದು ಕ್ಷಣ ಬಂದ್ಬಿಡತ್ತೆ. ಯಾಕೆ ಅದರಿಂದ ಅವ್ರು ಪಟ್ಟಿರೋ ಶ್ರಮ ತೋರಿಸ್ಬಾರ್ದು? ಅಷ್ಟು ಸುಲಭವಾಗಿ ಆ ಜಾಗಕ್ಕೆ ಬರೋಕ್ಕಾಗಲ್ಲ. ಒಬ್ಬ ಮನುಷ್ಯ ಆ ಜಾಗಕ್ಕೆ ಬರಬೇಕು ಅಂದರೆ ಅವ್ನು ಪಟ್ಟಿರೋ ಸಂಕಟ, ಅವ್ನು ಪಟ್ಟಿರೋ ನೋವು ಅವನಿಗೆ ಮಾತ್ರ ಗೊತ್ತಿರುತ್ತೆ, ಪಕ್ಕದಲ್ಲಿರೋನ್ಗೂ ಗೊತ್ತಿರಲ್ಲ ಸರ್. ಜನಗಳನ್ನ ಸಂಪಾದನೆ ಮಾಡೋದು ಅಷ್ಟು ಸುಲಭ ಅಲ್ಲ, ಒಪ್ಸೋದು ಕಷ್ಟ. ಎಲ್ಲರೂ ನಮ್ಮನ್ನು ಒಪ್ಕೋಬೇಕು ಅನ್ನೋದೇನಿಲ್ಲ. ಒಬ್ಬೊಬ್ಬರು ಒಂದೊಂದು ದೇವ್ರನ್ನ ಇಷ್ಟಪಡ್ತಾರೆ, ಹಾಗೆ ಒಬ್ಬೊಬ್ಬರು ಒಬ್ಬ ಅಭಿಮಾನಿಗಳಿರ್ತಾರೆ. ಹೀಗೆ ಇಷ್ಟಪಡಬೇಕು ಅನ್ನೋದು ಏನಿಲ್ಲ. ಒಬ್ಬೊಬ್ಬರು ನೋಡೋ ದೃಷ್ಟಿ ಮೇಲೆ ಡಿಪೆಂಡ್ ಆಗುತ್ತೆ. ಒಬ್ರಿಗೆ ಒಳ್ಳೆಯವರು ಆಗ್ಬೋದು, ಒಬ್ರು ಕೆಟ್ಟವರು ಆಗ್ಬೋದು. ಈಗ ನನಗೆ ಒಬ್ರು ಹೀರೋ ಇಷ್ಟ ಆಗ್ತಾರೆ, ಇನ್ನೊಬ್ರು ಹೀರೋ ಇಷ್ಟ ಆಗಲ್ಲ. ಅವ್ನು ಏನು ಮಾಡಿದ್ರು ನಂಗೆ ತಪ್ಪೇ ಅನ್ಸತ್ತೆ. ಈಗ ಒಂದು ದೇವ್ರ ಹತ್ರ ಹೋಗ್ತೀನಿ, ನನಗೆ ಕೆಲಸ ಆಗಲ್ಲ, ಆ ದೇವ್ರ ಹತ್ರ ಹೋದೆಯಪ್ಪ, ನನಗೇನೂ ಆಗಲೇ ಇಲ್ಲ, ಬಟ್ ಆ ದೇವ್ರ ಹತ್ರ ಹೋಗಿದ್ದೆ ಅವತ್ತೇನೋ ಒಂದು ಕೆಲಸ ಆಯಿತು, ಸಮಾಧಾನ ಆಯಿತು, ಇಷ್ಟೇ ಸರ್.
ನೀವು ತುಂಬ ಚೆನ್ನಾಗಿ ಹೇಳಿದ್ರಿ, ಬಟ್ ಒಟ್ಟಾರೆ ಅದರಲ್ಲೊಂದು ಕ್ಲಾರಿಟಿ ಇಲ್ಲ. ಅಂದರೆ ನಾನು ಹೇಳ್ತಿರೋದು, ನೀವು ಭಾಳ ಸ್ಪಷ್ಟವಾಗಿ ಹೇಳ್ತಿದ್ದೀರಿ, ಗೊತ್ತಿಲ್ಲದೆ ಆದರೆ ಅದನ್ನು ಎಲ್ಲರ ಜೀವನದಲ್ಲೂ ನಡೆಯುವಂತೆ ಕಲಾವಿದರು ಮನುಷ್ಯರೇ, ಗೊತ್ತಿಲ್ಲದೆ. ಬಟ್ ನೀವೊಬ್ಬರು ಭಾಳ ಪ್ರಜ್ಞಾಪೂರ್ವಕವಾಗಿ ತಪ್ಪು ಮಾಡೋದಿದೆಯಲ್ಲ, ಅದು ಬಹಳ ದೊಡ್ಡ ತಪ್ಪಾಗುತ್ತೆ.
ನಾವು ನೋಡಿಲ್ವಲ್ಲ,
ಇನ್ಫ್ಯಾಕ್ಟ್ ಹಂಗಿದ್ರೆ ಓಕೆ,
ಅಲ್ಲೇನು ನಡೆದಿದೆ ಅಂತ ಅಲ್ಲಿರೋರ್ಗೆ ಮಾತ್ರ ಸತ್ಯ ಗೊತ್ತಿರುತ್ತೆ.
ಬಟ್ ಒಂದು ವೇಳೆ ಹಂಗಿದ್ರೆ ನೀವು ಅದನ್ನಾದರೂ ಖಂಡಿಸ್ಬೋದಲ್ಲ.
ಹಂಗಿದ್ರೆ ಅದು ಅಲ್ಲ ಅಲ್ಲ, ಅದು ಯಾವುದಕ್ಕೆ ಕಟ್ಟು ಬಿದ್ದು ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಒಂದು ವಸ್ತುಗೆ ಕಟ್ಟು ಬಿದ್ದರೆ ಮನುಷ್ಯ, ನಾನು ಕೆಟ್ಟವನಾಗ್ತೀನಿ, ನೀವು ಕೆಟ್ಟವರಾಗ್ತೀರಾ.
ಹ್ಞೂ
ನೀವು ಪ್ರೀತಿಸೋ ಒಂದು ವಸ್ತು ಇರುತ್ತೆ ಸರ್, ಆ ಪ್ರೀತಿಸೋ ವಸ್ತು ನೀವೇನು ಬೇಕಾದರೂ ಸಮಯ ಬಿದ್ದಾಗ ಮಾಡಿಬಿಡ್ತೀರಿ, ನಾನು ಮಾಡಿಬಿಡ್ತೀನಿ. ಅದಾದ್ಮೇಲೆ ಗೊತ್ತಾಗತ್ತೆ ಇದು ತಪ್ಪು ಅಂತ. ಇದು ಸತ್ಯ. ಬೇಕು ಅಂತ ಯಾರೂ ಮಾಡಲ್ಲ. ಹೇಳಿದ್ನಲ್ಲ, ಸಮಯ ಸಂದರ್ಭ ಪರಿಸ್ಥಿತಿ ಕಟ್ಟಬಿದ್ದಾಗಿರುತ್ತೆ.
ಹ್ಞೂ ಹ್ಞೂ
ಬಟ್ ಅವು ಅಲ್ಲ, ಅವ್ರ ಕಡೆನೇ ತಪ್ಪಾಗಿದೆ ಅಂತ ನಾನು ಹೇಳಕ್ ರೆಡಿ ಇಲ್ಲ.
ಕೇವಲ ಯಾರ್ದೋ ಒಬ್ಬರ ಬಗ್ಗೆ ಖಂಡಿತ ಅಲ್ಲ, ಒಟ್ಟಾರೆ
ನಾನು ಕೇಳ್ತಾ ಇದ್ದೆ, ಆ ಚೌಕಟ್ಟಲ್ಲಿ ಆ ಜಾಗದಲ್ಲಿ ಏನಾಗಿದೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅವರಿಂದ ನಾವು ಊಟ ಮಾಡಿದೀವಿ, ಲಕ್ಷಾಂತರ ಜನ ಊಟ ಮಾಡಿದ್ದಾರೆ, ಕೋಟ್ಯಾಂತರ ಜನ ಊಟ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆ ಬಾಗ್ಲಿಗೆ ಹೋಗದೆ ಇರೋ ದಿನಗಳಿಲ್ಲ. ಎಷ್ಟೋ ಜನ ಹೋಗಿದ್ದಾರೆ, ಎಷ್ಟೋ ಮಾಧ್ಯಮಗಳು ಹೋಗಿದೆ ಅವರಿಂದ ಸಹಾಯ ತಗೊಂಡವರು. ತುಂಬಾ ಜನ ಹೋಗಿದ್ದಾರೆ ಸರ್, ತುಂಬಾ ಜನ ಕರ್ಕೊಂಡೋಗಿ ಸಹಾಯ ತಗೊಂಡಿರೋರಿದ್ದಾರೆ. ಯಾರಿಗೂ ಮಾಡದೇ ಇರೋದು ಅದೊಂದು ಆಗತ್ತೆ ಅಂದ್ರೆ ನೀವು ಯೋಚನೆ ಮಾಡಬೇಕು ಪರಿಸ್ಥಿತಿ.
ಅಂದರೆ ಇದನ್ನು ನೋಡೋರು ತಪ್ಪಾಗಿ ತಗೊಳ್ಳೋದು ಬೇಡ. ನಾನು ಅವ್ರ ಕಡೆಯಿಂದ, ನಾನೊಬ್ಬ ಚಾನಲ್ ಪ್ರತಿನಿಧಿಯಾಗಿ ಹೇಳೋದು, ಅವರು ಅಭಿಮಾನದ ಮಾತಾಡ್ತಿದ್ದಾರೆ ಹೌದು, ಆ್ಯಂಡ್ ಅದೆಲ್ಲವನ್ನು ಮೀರಿ ಅನ್ಯಾಯ ಅನ್ನೋದು ಕೇವಲ ಸಿನಿಮಾದವರಿಂದಲೋ ಅಥವಾ ಯಾವುದೋ ಪರ್ಟಿಕ್ಯುಲರ್ ದೊಡ್ಡವರಿಂದ ಅಂತ, ಅದು ಯಾರಿಂದ ಆದರೂ ತಪ್ಪೆ, ರೈಟ್? ಹಾಗಾಗಿ ಸಿನಿಮಾಗಳಿಂದ ಅಥವಾ ಈ ಬಣ್ಣದ ಜಗತ್ತಿಂದ ನಮಗೇನು ಒಳ್ಳೇದು ಬೇಕೋ ತಗೊಳ್ಳೋಣ, ಅವರವ್ರ ವೈಯಕ್ತಿಕ ಜೀವನ ಅಂತ ನಾವು ಗೌರವಿಸಬೇಕು ಅಲ್ವಾ?
ಒಂದೇನಂದ್ರೆ ಸರ್, ಎಲ್ಲರೂ ತಪ್ಪು ಮಾಡಿದ್ದಾರೆ, ಯಾರು ತಪ್ಪು ಮಾಡಿಲ್ಲ?
ಪ್ರಶ್ನೆ ತಪ್ಪು ಮಾಡದೇ ಇರುವುದಲ್ವೇ ಅಲ್ಲ. ಒಂದು ಸಿನಿಮಾ ಜಗತ್ತು ಬಂದಾಗ ಭಾಳ ದೊಡ್ಡ ಸ್ಥಾನ ಕೊಟ್ಟಿರೋರಾಗಿ ಇಡೀ ಸಮಾಜ ಅದನ್ನು ಧರ್ಮವಾಗಿ ಕೇಳ್ತದೆ.
ಇನ್ನೊಂದು ಕೇಳಲ್ಲ, ನಾನು ನೇರವಾಗಿ ಕೇಳ್ತೀನಿ ನಿಮಗೆ. ಒಬ್ಬ ಮನುಷ್ಯನ್ನ ಎಷ್ಟು ಸಲ ತುಳಿಸ್ಕೊಳ್ತಾನೆ ಒಬ್ಬ ಮನುಷ್ಯ? ಒಂದು 10 ಜನ ತುಳಿದ್ರು ತಡ್ಕತಾನೆ, 100 ಜನ ತುಳಿದ್ರು ತಡ್ಕತಾನೆ. ಆ ಮನುಷ್ಯನ್ನ ಅವತ್ತೊಂದು ದಿನ ಲಕ್ಷಾಂತರ ಜನ ತುಳಿದ್ರಲ್ಲ, ಒಬ್ಬ ಮೂಲೆಯಲ್ಲಿ ಕುತ್ಕೊಂಡು ಅವತ್ತು ಅಳ್ತಿದ್ನಲ್ಲ, ಆ ನೋವು ಯಾರಿಗಾದ್ರೂ ಗೊತ್ತಾ? ನೀವೇ ಯೋಚನೆ ಮಾಡಿ. ಎಷ್ಟು ಜನ ಅಂದ್ರು, ಎಂತೆಂಥ ಪದಗಳನ್ನ ಬಳಸಿದ್ರು, ಎಷ್ಟು ಜನ ತುಳಿದ್ರು ಅವತ್ತು. ಊಟ ಈಸ್ಕೊಂಡಿರೋರು ತುಳಿದ್ರು, ಬಟ್ಟೆ ಈಸ್ಕೊಂಡಿರೋರು ತುಳಿದ್ರು ಅವತ್ತು, ಅವ್ರ ಹತ್ರ ಸಹಾಯ ತಗೊಂಡಿರೋರು ತುಳಿದ್ರು, ಅವ್ರ ಹತ್ರ ಹೋಗಿ ಸಹಾಯ ಕೋರಿರೋರು ಬರೆದ್ರು. ಅದೇಗ್ ಮರ್ತು ಬಿಡ್ತಾರೆ?
ಬಿದ್ದಾಗೆಲ್ಲ ಒಂದು ಕಲ್ಲು ಹಾಕಿದ್ರು ಅಂತದ.
Correct sir. ನಾವು ಒಬ್ಬರು ತುಳಿದ್ರೇನೆ ನಾವು ಸಹಿಸ್ಕೊಳಕ್ಕಾಗಲ್ಲ. ಅವತ್ತು ದಿನ ಒಬ್ಬ ಮನುಷ್ಯ ಬಿದ್ದ, ಏನಕ್ಕೆ ಬಿದ್ದ ಅಂತ ಗೊತ್ತಿಲ್ಲ, ಯಾವುದಕ್ಕೆ ಬಿದ್ದ ಅಂತ ಗೊತ್ತಿಲ್ಲ, ಹೇಗೆ ಬಿದ್ದ ಅಂತ ಗೊತ್ತಿಲ್ಲ. ಬಿದ್ದ ತಕ್ಷಣ ಒಳ್ಳೆಯವರು ಹಾಕಿದ್ರು ಕಲ್ಲು, ಕೆಟ್ಟವರು ಹಾಕಿದ್ರು. ಅವ್ರ ಹತ್ರ ಅನ್ನ ತಿಂದಿರೋರು ಕಲ್ಲು ಹಾಕಿದ್ರು, ಅನ್ನ ತಿಂದೇ ಇದ್ದವರು ಕಲ್ಲು ಹಾಕಿದ್ರು. ಆ ಮನುಷ್ಯ ಅಷ್ಟೂ ಕಲ್ಲನ್ನ ತಡ್ಕೊಂಡು ಇನ್ನೂ ನಿಂತಿದ್ದಾನೆ ಅಂದ್ರೆ ಅವನಲ್ಲಿರೋ ನಿಯತ್ತಿದೆ ಸರ್. ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್, ಹೆಮ್ಮೆಯಿಂದ ಹೇಳ್ಕೊತೀನಿ ನಾನು. ಆ ಜಾಗದಲ್ಲಿ ಬಿಟ್ಟು ನೀವೇನು ಪರಿಸ್ಥಿತಿ ಹೇಳಿದ್ರು ಆ ಜಾಗದಲ್ಲಿ ಅಷ್ಟು ಬಿಟ್ಟು ಬೇರೆ ವಿಷಯಕ್ಕೆ ಬನ್ನಿ. ಆ ಜಾಗದಲ್ಲಿ ನಾನು ನೋಡಿಲ್ಲ, ನೀವು ನೋಡಿಲ್ಲ, ಪ್ರಪಂಚದಲ್ಲಿ ಏನ್ ತೋರಿಸಿದ್ರು ನೀವು ನಂಬುದ್ರಿ, ನಾನು ನಂಬದೆ. ಅದಷ್ಟು ಬಿಟ್ಟು ಆಚೆ ಬನ್ನಿ. ಚಿನ್ನ ಮನುಷ್ಯ, ಅದೇ ಗತ್ತು. ಆ ಗತ್ತು ಬರಕ್ ಕಾರಣ ಇಷ್ಟು ವರ್ಷ ಅವ್ರು ಪಟ್ಟಿರೋ ನೋವು, ಅವ್ರು ಪಟ್ಟಿರೋ ಶ್ರಮ, ಅವ್ರು ಪಟ್ಟಿರೋ ಕಷ್ಟ. ಅವ್ರಿಗೆ ಯಾರೋ ಕರೆದ್ಬಿಟ್ಟು ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ಬಾರಪ್ಪ ಸ್ವಾಗತ, ನೀನು ಹೈಟು ಪರ್ಸನಾಲಿಟಿ ಇದೆಯಾ ಅಂತ ಯಾರೂ ಕರೀಲಿಲ್ಲ. ಆ ಮೈ ಮೂಳೆಗೆ ಎಷ್ಟು ನೋವಾಗಿದೆ ಅಂತ ಯಾವ ಥರ ಒಂದಿನ ಯೋಚನೆ ಮಾಡಿದ್ದೀರಾ? ಒಂದೇ ಒಂದಿನ. ಇಷ್ಟು ಎಲ್ಲ ಕಲಾವಿದರದ್ದು ತಗೊಳ್ತೀನಿ ನಾನು. ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ ಕಲಾವಿದರು ಆ ಮಟ್ಟಕ್ಕೆ ಬರಕ್ಕೆ, ಆ ಜಾಗಕ್ಕೆ ಬರಕ್ಕೆ. ಸುಮ್ಮನೆ ಅವ್ರನ್ನ ಯಾರು ಅಭಿಮಾನಿ ಅನ್ನಲ್ಲ, ಅವ್ರು ಪಟ್ಟಿರೋ ಶ್ರಮಗಳು. ಒಂದು ದಿನ ಫೈಟ್ಗೆ ಹೋಗಿ ಬಂದ್ರೆ ಮೈಮೂಳೆ ಮುರಿದೋಗಿರ್ತವೆ. ಒಂದು ಸಿನಿಮಾ 4 ಫೈಟ್ 3 ಫೈಟ್ಗೆ ಇಡೀ ಮೈಮೂಳೆ ಮುರಿದೋಗಿರುತ್ತೆ. ಎಲ್ಲಿ ಮುರಿದೋಗಿದೆ ಅಂತ ಗೊತ್ತಿರಲ್ಲ ಕಲಾವಿದ್ರದ್ದು. ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ? ನೀವು ಅವ್ರನ್ನ ಇಷ್ಟಪಡ್ತೀರಾ ಅಂತಂದ್ರೆ ಆ ಮನುಷ್ಯ ಅದಕ್ಕೆ ಹಿನ್ನೆಲೆ ಎಷ್ಟು ಕಷ್ಟಪಟ್ಟಿರ್ಬೇಕು. ಸುಲಭವಾಗಿ ಬಂದ್ಬಿಟ್ರೆ ಆ ಜಾಗಕ್ಕೆ. ಅವ್ರ ಹತ್ರ ಸಹಾಯ ತಗೊಂಡ್ರಿ ತಾನೆ. ನನ್ನ ಕಣ್ಣಲ್ಲಿ ನೋಡಿರುವಂಥ ಜನಗಳೇ ಇದ್ದಾರೆ. ಅವ್ರ ಹತ್ರ ಎಷ್ಟು ದಿನ ಸಹಾಯ ತಗೊಂಡಿದ್ದಾರೆ ಗೊತ್ತಾ? ಅವತ್ತು ಪೋಸ್ಟ್ ಹಾಕೊಂಡಿದ್ರು ಅವರು. ಅಷ್ಟೇನಾ? ಮನುಷ್ಯ ಒಂದ್ಸಲ ಕೆಟ್ಟೋನು ಅಂತ ನೀವು ತೋರಿಸ್ಬಿಟ್ರೆ ಮುಗಿತವನು. ಅವ್ನು ಒಳ್ಳೇದ್ ಮಾಡಿದ್ದೆಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಕೊಚ್ಕೊಂಡು ಹೋಗ್ಬಿಡುತ್ತೆ. ಆ ಕಳಂಕ ಮಾತ್ರ ಕಾಣಿಸ್ತಿರುತ್ತೆ. ಅದ್ರಿಂದ ಮಾಡಿದ್ದು, ಹಿಂದೆ ಅವನ ಕೈಲಿ ಊಟ ಮಾಡಿದ್ದು ಮರ್ತೋಗ್ತೀರಿ. ಅದನ್ನ ಮಾತ್ರ ಯಾಕೆ ತೋರಿಸ್ತೀರಿ? ನಾನು ಕೇಳೋದು, ನೀವು ಅದು ನನಗೆ ಉತ್ತರ ಕೊಡ್ಲೇಬೇಕೀಗ. ನೀವು ಕೊಡ್ಲೇಬೇಕು ನನಗೆ. ನನ್ನ ಪ್ರಶ್ನೆ ನೀವು ಉತ್ತರ ಕೊಡ್ಬೇಕು.
ಸಹಜವಾಗಿ ಲೋಕ ಕೆಡುಕನ್ನು ಹೆಚ್ಚು ನೆನಪಿಟ್ಕೊಳ್ಳುತ್ತಲ್ಲ, ಒಳ್ಳೆಯದನ್ನು. ಇವತ್ತು ನಿಮ್ಮ ಜೀವನ ಆದರೂ ಅಷ್ಟೇ, ನಾನು ಅದನ್ನು ಮುಂದೆ ಮಾತಾಡೋನಿದ್ದೀನಿ.
ಹೌದು
ಅಂದರೆ ಜೈಲ್ಗೋಗಿ ಬಂದು ಬದಲಾವಣೆ ಆದವನನ್ನ ಸಮಾಜ ಅದೇ ಕಣೋ ಜೈಲ್ಗೋಗಿ ಬಂದವನಲ್ವ, ಪರಿವರ್ತನೆಯನ್ನು ಗಮನಿಸೋದೇ ಇಲ್ಲ. ಬಟ್ ನನ್ನ ಪ್ರಶ್ನೆ ಇರೋದು ಯಾವಾಗಲೂ ಸಿನಿಮಾ ಜಗತ್ತು ನಮ್ಮ ಧಾರ್ಮಿಕ ಅಥವಾ ನಮ್ಮ ಸಂಸ್ಕೃತಿಯ ಸಂಕೇತ. ನಾವು ಅಣ್ಣವರ ಬದುಕನ್ನು ನೋಡಿದಾಗ ನಾನು ವೈಯಕ್ತಿಕವಾಗಿ ನಂಬೋದು ಅವರವ್ರ ವೈಯಕ್ತಿಕ ಜೀವನದ ಅವ್ರದ್ದು. ಬಟ್ ಹೊರಗಡೆ ಬಂದಾಗ ಅಥವಾ ಹೊರಗಡೆ ಒಬ್ಬರು ನಟನಾಗಿ ನಿಂತಾಗ ಸಮಾಜ ಅವರನ್ನು ಐಡಲ್ ಆಗಿ ನೋಡುತ್ತೆ. ಒಂದು ಇಡೀ ಯುವ ಶಕ್ತಿ ಕೆಲವೊಮ್ಮೆ ಹಾಳಾಗೋದು, ಉದ್ಧಾರ ಆಗೋದು, ಕೆಲವೊಮ್ಮೆ ಸಿನಿಮಾ ಮಂದಿಯನ್ನ ಏನು ಆಧರಿಸಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ನನಗೆ ಬಹಳ ವಿಚಿತ್ರ ಅನಿಸೋದು ಸಿನಿಮಾ ಬಗ್ಗೆ ಈ ಮಟ್ಟಿನ ಅಭಿಪ್ರಾಯಗಳು. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಎಲ್ಲ ಕೂತ್ಕೊಂಡು ಕಮೆಂಟ್ ಹಾಕ್ಬೋದು, ಹಾಗಾಗಿ ಜನ ಗಮನಿಸೋದೇ ಅದು. ಅದು ದೊಡ್ಡ ನಟರನ್ನು ಬಿಟ್ಟಿಲ್ಲ, ನಿಮ್ಮನ್ನು ಬಿಟ್ಟಿಲ್ಲ, ಯಾರನ್ನೂ ಬಿಟ್ಟಿಲ್ಲ. ಹಾಗಾಗಿ ನನಗನ್ಸುತ್ತೆ ಇವುಗಳನ್ನು ಜನ ಅತ್ಯಂತ ಪ್ರಜ್ಞಾವಂತರಾಗಿ ಓಕೆ, ಅವರವ್ರ ಬದುಕಿನ ಆಯಾ ಕ್ಷಣದಲ್ಲಾದ ತಪ್ಪುಗಳನ್ನು ಮನ್ನಿಸ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ಬಟ್ ಅದನ್ನು ಇಟ್ಕೊಂಡು ನಾವು ನ್ಯಾಯಾಧೀಶರಾಗ್ಲಿಕ್ಕಾಗಲ್ಲ, ಆಗಬಾರ್ದು ಅಲ್ವೇ? ಸೊ ನೀವು ಸಿನಿಮಾ ಮಂದಿಯವರಾಗಿ ನಿಮಗೆ ಈ ಇವತ್ತು ಸಿನಿಮಾ ಜಗತ್ತಿನ ಬಗ್ಗೆ ಜನ ಏನೇನೋ ಅಪನಂಬಿಕೆಗಳು, ನನಗೆ ಹೆಣ್ಣು ಮಕ್ಕಳ ಬಗ್ಗೆ ನಾನು ಅದೇ ಕಾರಣ ಕೇಳಿದೆ.
ಸರ್, ನನ್ನನ್ನು ಬಿಡಲ್ಲ ಸರ್, ನನ್ನನ್ನೇ ತಗೊಳ್ಳಿ, ಬೇರೆ ಬೇಡ, ಬೇರೆಯವ್ರ ಬಗ್ಗೆ ನಾನು ಮಾತಾಡಲ್ಲ. ನನಗೆಲ್ಲ ಕಲಾವಿದರು ನನಗೆ ಒಂದು ಅಣ್ಣ ತಮ್ಮಂದಿರ ರೀತಿ ನಾನು ಕೆಲಸ ಮಾಡಿದ್ದೀನಿ. ಒಂದು ದುನಿಯಾ ವಿಜಯ್ ಸರ್ ಜೊತೆ ಇರ್ಬೋದು, ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ ಸರ್. ನಾನು ಯಾರ ಜೊತೆನೂ ಕೆಲಸ ಮಾಡದೇ ಇಲ್ಲ. ಪ್ರತಿಯೊಂದು ಹೀರೋಯಿನ್ಗೆ ಅಮ್ಮನ ಪಾತ್ರ ಮಾಡಿದ್ದೀನಿ, ಹೀರೋಗಳಿಗೆ ತಂಗಿ, ಅತ್ತಿಗೆ ಎಲ್ಲ ಪಾತ್ರ, ಮನೆ ಕಸ ಗುಡಿಸೋಳ ಪಾತ್ರನೂ ಮಾಡಿಬಿಟ್ಬಿಟ್ಟಿದ್ದೀನಿ. ಇಂಥ ಪಾತ್ರ ನಾನು ಮಾಡಿಲ್ಲ ಅನ್ನೋದು ಯಾವುದೂ ಇಲ್ಲ ಲೈಫಲ್ಲಿ. ಬಟ್ ನಾವು ಹೊರಗಡೆ ಜಗತ್ತಿಗೆ ಬಂದಾಗ, ಬಣ್ಣದ ಲೋಕಕ್ಕೆ ಬಂದಾಗ ತುಂಬಾ ಚೆನ್ನಾಗಿ ಕಾಣ್ತೀವಿ. ನಮ್ಮಲ್ಲಿ ಸಾವಿರ ಕಷ್ಟ ಇರುತ್ತೆ, ನಮ್ಮಲ್ಲೂ ಸಾವಿರ ನೋವಿರುತ್ತೆ, ಅದ್ ಯಾರಿಗೂ ಕಾಣಿಸಲ್ಲ. ನಾವು ಬೇರೆಯವ್ರಿಗೆ ಏನ್ ಸಂದೇಶ ಕೊಡ್ತೀವಿ ಅನ್ನೋದು ಮಾತ್ರ ನೋಡ್ತಾರೆ, ನಾವು ಯಾವ ಥರ ಪಾತ್ರ ಮಾಡಿದೀವಿ ಅಂತ ನೋಡ್ತಾರೆ. ಅವ್ರು ಹೊಡೆಯೋ ಒಂದು ಡೈಲಾಗ್ ಮೇಲೆ ನಿಲ್ಲುತ್ತೆ ಒಬ್ಬ ಮನುಷ್ಯನ ಗುಣ, ವ್ಯಕ್ತಿತ್ವ.
ಇಲ್ವಾ, ಅದೊಂದು ಆಯಾಮ. ಬಟ್ ನೀವು ಆ ಸಿನಿಮಾ ಮಂದಿಯವರಾಗಿ
ನನ್ನನ್ನು ಸರಿ ಇಲ್ಲ ಅಂದ್ಬಿಡ್ತಾರೆ, ಏನ್ ಮಾಡ್ತೀರಿ ಈಗ? ಓ ಅವಳ ಸಿನಿಮಾ ಇಂಡಸ್ಟ್ರಿ ಅವಳ್ಬಿಡು, ಅವಳೇನು ಕರೆಕ್ಟಾಗಿ ಅವಳೆ ಅಂತಾರೆ. ಆಗ ನಾವು ಸರಿ ಇಲ್ವಾ ಅಲ್ಲ ಅಂತಾರೆ. ಸಿನಿಮಾದವರು ಅಂದ್ರೇನೆ ಸಾಕು, ಕೆಟ್ಟ ಪದಗಳು ಬರ್ತವೆ.
ಹ್ಮ್ ಹ್ಮ್
ಅದ್ಯಾಕೋ ಗೊತ್ತಿಲ್ಲಪ್ಪ. ಬೇರೆ ಪ್ರಪಂಚದಲ್ಲೆಲ್ಲೂ ಕೆಲಸ ಮಾಡಲ್ವಾ?
ಹ್ಮ್
ಈಗ ಬೇರೆ ಎಷ್ಟು ಕಡೆ ಕೆಲಸ ಮಾಡ್ತಾರೆ, ಅಲ್ಲೆಲ್ಲ ಕರೆಕ್ಟಾಗೇ ಇದಾರಾ? ನಾನು ಇದೊಂದು ಪ್ರಶ್ನೆ ಈ ಮಾಧ್ಯಮದ ಮೂಲಕ ಕೇಳ್ತೀನಿ, ಸಿನಿಮಾದವ್ರನ್ನ ಯಾಕೆ ಟಾರ್ಗೆಟ್?
ಹ್ಮ್ ಹ್ಮ್ ಹ್ಮ್
ಅದೇನು ಬೇಗ ಕಾಣ್ತೀವ ನಾವು, ಬೇರೆ ಯಾರು ಕಾಣಿಸೋದೇ ಇಲ್ವಾ ಸರ್? ಇವತ್ತಿನ ದಿನ ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ ಸರ್, ದಿನ ಎಷ್ಟೋ ಜನ ಹೆಣ್ಮಕ್ಳು ಸಾಯ್ತಾ ಇದ್ದಾರೆ ಸರ್, ಬಟ್ಟೆ ಇಲ್ಲದೆ ಮಗು, ಚಿಕ್ಕ ಮಗು. ಈಗ ಹೇಳ್ತಾರೆ, ಓ ಅರ್ಧ ಬಟ್ಟೆ ಹಾಕೊಂಡು ಹೋದ್ರು ಅವಳಿಗೆ ಹಿಂಗಾಯ್ತು ಅಂತಾರೆ. ಸರಿ, ಒಪ್ಕೊಳ್ತೀನಿ, ಯಾರಿಗೋ ಒಂದ್ ಮರ್ಡರ್ ಆಯ್ತು, ಕೊಲೆ ಆಯ್ತು ಸರ್. ಸಣ್ಣ ಮಗು ಇನ್ಯಾವ ತರ ಬಟ್ಟೆ ಹಾಕ್ಬೇಕು ಸರ್? 3 ವರ್ಷದ ಮಗು, 6 ತಿಂಗಳ ಮಗು ಯಾವ ಬಟ್ಟೆ ಹಾಕಬೇಕು? ನೋಡೋ ದೃಷ್ಟಿ ಸರಿ ಇರ್ಬೇಕು ಸರ್. 6 ತಿಂಗಳು ಮಗುನೂ ಬಿಟ್ಟಿಲ್ಲ, 5 ವರ್ಷದ ಮಗುನೂ ಬಿಟ್ಟಿಲ್ಲ, 25 ವರ್ಷದವ್ರನ್ನೂ ಬಿಟ್ಟಿಲ್ಲ, 85 ವರ್ಷದವ್ರನ್ನೂ ಬಿಟ್ಟಿಲ್ಲ. ಹಾಗಾದ್ರೆ 85 ವರ್ಷದ ಹೆಂಗಸು ಯಾವ ತರ ಬಟ್ಟೆ ಹಾಕಿರ್ಬೋದು?
ಕ್ರೌರ್ಯಕ್ಕೆ ಕಾರಣ ಕೊಡ್ತಿದ್ದಾರಷ್ಟೇ ಅಂತ, ಬಟ್ಟೆ ಒಂದು ನೆಪ ಅಷ್ಟೇನಾ?
ಬಟ್ಟೆ ಸರಿ ಇಲ್ಲ, ನೀವು ಹಾಕೋ ಬಟ್ಟೆ ಕರೆಕ್ಟಾಗಿಲ್ಲ. ಬಟ್ಟೆ ಅವರ ಇಚ್ಛೆ, ಇಂಥದ್ದು ಹಾಕೋಬಾರ್ದು ಅಂತ ಕೇಳಕ್ ನಮಗ್ ರೈಟ್ಸ್ ಇಲ್ಲ. ಅದು ಅವ್ರ ಇಷ್ಟ, ಅವ್ರ ಪ್ರೀತಿ, ಅವ್ರು ಹೇಗ್ ಬೇಕಾದ್ರೂ ಹಾಕೋಬಹುದು. ಈಗ ನನಗೆ ಸೀರೆ ಇಷ್ಟ ಆಗುತ್ತೆ, ಇನ್ನೊಬ್ರು ಪ್ಯಾಂಟ್ ಶರ್ಟ್ ಇಷ್ಟ ಆಗುತ್ತೆ, ನಿನ್ ಸೀರೆನೇ ಉಟ್ಕೊಂತ ಹೇಳಕ್ ನಾವ್ ಯಾರು?
ಹ್ಮ್
ನೋಡೋ ದೃಷ್ಟಿ ಕರೆಕ್ಟಾಗಿರ್ಬೇಕು.
ಹ್ಮ್
ಪಾಪ ಹಸುಕಂದ ಏನ್ ಮಾಡಿತ್ತು ಸರ್? ಪ್ರಪಂಚನೇ ಗೊತ್ತಿಲ್ಲ ಅದಕ್ಕೆ, ಅದೇನ್ ಪಾಪ ಮಾಡಿತ್ತು?
ಹ್ಮ್ ಹ್ಮ್ ಬಟ್
ಪಾಪ ಚನ್ನಪಟ್ಟಣದಲ್ಲಿ ಆ ಮೂಗಿಯ ಹುಡುಗಿ ನೋಡಿದ್ರಲ್ಲ, ಚನ್ನಪಟ್ಟಣ ಬಿಡದಿ ಹತ್ರ, ಪಾಪ ಆ ಮಗು ಏನು ಪಾಪ ಮಾಡಿದ್ಲು ಸರ್?
ಹ್ಮ್ ಹ್ಮ್ ನೋಡ್ದು ನೋಡ್ದು
ಕಿವಿ ಕೇಳಿಸಲ್ಲ, ಬಾಯಲ್ಲಿ ಕಿರ್ಚಕ್ ಬರಲ್ಲ.
ಈ
ಆ ಕ್ಷಣ ಅವಳು ಎಷ್ಟು ನೋವು ತಿಂದಿರ್ಬೋದು. ಮೊನ್ನೆ ಇಲ್ಲೇ ಮಾಗಡಿಯಲ್ಲಿ 13 ವರ್ಷದ ಹುಡುಗಿ ತಾವರೆಕೆರೆಯಲ್ಲಿ, ನಾನು ಹೋಗಿ ಬಂದೆ, ಮನೆಗೆ ಹೋಗಿ ಬಂದೆ, ನಾನು ವಿಡಿಯೋ ಮಾಡ್ಕೊಂಡು ಆ ಸಿಲಿಂಡರ್ ಅವ್ನು ಎತ್ಕೊಂಡು ಮನೆಗೆ ಹೋಗಿ ಬಂದೆ, ವಿಡಿಯೋ ಮಾಡ್ಕೊಂಬಂದೆ.
ಹ್ಮ್ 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 ಸಿಲಿಂಡ್ರು
ಮಾರನೇ ದಿನ ರಾತ್ರಿನೇ ಹೋಗಿದ್ದೆ ನಾನು. ಹೇಳ್ತಾರೆ ಎಷ್ಟು ಕಣ್ಣೀರು ಹಾಕಿದ್ರು ಗೊತ್ತಾ? ಊರಲ್ಲೆಲ್ಲ ಬೈದ್ರಂತೆ, ಬೆಂಗಳೂರಿಗೆ ಹೋಗ್ಬಿಟ್ಟು ನಿನ್ನ ಮಗಳನ್ನ ಕಳ್ಕೊಂಬಂದೆ, ಬಲಿ ಕೊಟ್ಟು ಬಂದೆ ಬೆಂಗಳೂರಿಗೆ, ನೀನು ಇಲ್ಲೇ ಇದ್ದಿದ್ರೆ ಬದುಕೋತಾ ಇದ್ದೆ.
ತಾಯಿಯನ್ನು ಬೈದರು.
ವಿಡಿಯೋ ಇದೆ ನನ್ನ ಹತ್ರ, ನಾನು ಲೈವ್ ಮಾಡಿದ್ದೀನಿ. ಮತ್ತೆ ಎದುರುಗಡೆ ಮನೆಗೆ ಒಂದು ಜೊತೆ ಬಟ್ಟೆ ಹೊಲಿಯಕ್ಕೆ ಕೊಟ್ಟಿದ್ರಂತೆ, ಆ ಬಟ್ಟೆ ತಂದಿದ್ರು ಅವಾಗ, ಹೊಲ್ದಿದ್ರು, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಆ ಬಟ್ಟೆ, ಹಾಕೊಳಕ್ಕೆ ಹುಡುಗಿ ಇಲ್ಲ. ಆ ಹುಡುಗಿ ಏನು ಪಾಪ ಮಾಡಿತ್ತು ನೀವೇ ಹೇಳಿ? 80 ವರ್ಷದ ಅಜ್ಜಿನ ಮೊನ್ನೆ ರೇಪ್ ಮಾಡಿ ಸಾಯಿಸು, ಏನು ಪಾಪ ಮಾಡಿತ್ತು ಅಜ್ಜಿ?
ದೃಷ್ಟಿಕೋನ ಶುದ್ಧವಾಗಿರಬೇಕು ಅಂತ.
ಅಷ್ಟೇ ಸರ್.
ಬಟ್ಟೆ ಅಲ್ಲ, ಬಟ್ಟೆ ಒಂದು ಹಂತಕ್ಕೆ ಇರ್ಬೋದೇನೋ, ಬಟ್ ಅದಕ್ಕೂ ಮೀರಿದ ಅಂತರಂಗದ ದೃಷ್ಟಿಕೋನ.
ಹೌದು ಸರ್.
ನೀವು ತಾಯಿಯಾಗಿಯೋ ಅಕ್ಕನಾಗಿಯೋ ನೋಡಿದ್ರೆ
ಈಗ ನಾನು ನಿಮ್ಮನ್ನು ಅಣ್ಣ ಅನ್ಕೋಬೋದು, ಅಕ್ಕ ಅನ್ಕೋಬೋದು, ನೀವು ನನ್ನನ್ನು ಅಕ್ಕ ಅನ್ಕೋಬೋದು, ತಾಯಿ ಅನ್ಕೋಬೋದು. ನಾನು ಏನು ಬೇಕಾದರೂ ಬೇಡ, ಅದು ಬೇಡ ಅಂದರೆ ನನ್ನ ಕಾಮದೃಷ್ಟಿಯಲ್ಲಿ ಬೇರೆ ಏನು ಬೇಕಾದರೂ ನಿಮ್ಮನ್ನು ಆಸೆ ಪಡ್ಬೋದು. ಯಾಕೆ ಪಡಬಾರ್ದು?
ಹ್ಮ್ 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 ಹ್ಮ್
ಆಸೆ ಪಡಬಾರ್ದು ಯಾಕೆ? ಅವರವರ ದೃಷ್ಟಿ ಸರ್, ಅವರವರ ಮನಸ್ಸು
ಅದಕ್ಕೆ ತಕ್ಕಂತೆ ಪ್ರತಿಫಲ.
ಅಷ್ಟೆ.
ಕರೆಕ್ಟ್ ಅಲ್ವಾ? ಅಣ್ಣ ಅಂದ್ರೆ ಅಣ್ಣ, ಅಕ್ಕ ಅಂದ್ರೆ ಅಕ್ಕ, ಹೋಗಲ್ಲ ಅಂದ್ರೆ ಹೋಗೆಲೆ.
ಹ್ಮ್ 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 ಹ್ಮ್.
ಹೇಟಿಗೆ ಎದುರೇಟು ಇದೇ ಬರೋದು. ಹೋಗಲ್ಲ ಅಂತ ಕರೆದ್ರೆ ಹೋಗೆಲೆ ಅಂತಾರೆ, ಅಣ್ಣ ಅಂದ್ರೆ ಅಕ್ಕ ಅಂತಾರೆ. ಯಾರನ್ನ ಬಿಟ್ಟಿದ್ದಾರೆ ಸರ್ ನಮ್ಮ ಪ್ರಪಂಚದಲ್ಲಿ?
ಅಯ್ಯ ಅಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ. ನೀವು ಹೇಗೋ ಜಗತ್ತು ಹಾಗೆ.
ಹಾಗೆ.
ಸಂತೋಷ. ಈ ಒಟ್ಟಾರೆ ಸಿನಿಮಾ ಜಗತ್ತಲ್ಲಿ ತುಂಬ ಚೆನ್ನಾಗಿ ಹೋಗ್ತಿದ್ದ ನೀವು ಈ ಬೇರೆ ಸಂದರ್ಶನಗಳಲ್ಲಿ ನಾನು ನೋಡಿದ್ದೀನಿ, ಪುನೀತ್ ರಾಜ್ಕುಮಾರ್ ಅವರನ್ನು ಬಹಳ ಸ್ಪಷ್ಟವಾಗಿ ಅವರೇ ಕಾರಣ ಅಂತೀರಿ. ಈ ಒಟ್ಟಾರೆ ಟ್ರಾನ್ಸ್ಫಾರ್ಮೇಷನ್, ಈ ಬದಲಾವಣೆ, ಆಶ್ರಮ ಮಾಡಬೇಕು, ನಾಲ್ಕು ಜನಕ್ಕೆ ನೋಡಿಕೊಳ್ಬೇಕು, ಇದು ಯಾಕೆ ಬಂತು ನಿಮಗೆ?
ನನಗೆ ಫಸ್ಟು ಅಂಬರೀಷ್ ಅಣ್ಣನ ನೆನೆಸ್ಕೊಳ್ತೀನಿ. ನಾನೊಂದು 600 ಸಿನಿಮಾ 400 ಸಿನಿಮಾ ಮಾಡಿದ್ರು ನಾನೆಲ್ಲೂ ಗುರುತಿಸ್ಕೊಂಡಿರಲಿಲ್ಲ. ಯಾವ ಮಾಧ್ಯಮ, ಪೇಪರು, ನಾನೆಲ್ಲೂ ಇಂಟ್ರೂ ಕೊಡ್ತಿರ್ಲಿಲ್ಲ. ಅವಾಗ ಒಂದೊಂದು ಪೇಪರ್ ಬರ್ತಿತ್ತು, ಅವಾಗೆಲ್ಲ ಬರ್ತಿತ್ತು, ಮಾಡ್ತಿತ್ತು ಅಷ್ಟೇ. ನನಗೆ ಪ್ರಪಂಚ ಗುರುತಿಸಿದ್ದೇ ಕಲಾವಿದರ ಸಂಘದಲ್ಲಿ.
ಅದು ಯಾವಾಗ ಶುರುವಾಗಿದ್ದದು?
ಅಣ್ಣ ಸಾಯಕ್ಕೆ 3 ವರ್ಷಕ್ಕೆ ಮುಂಚೆ.
ಡಾಕ್ಟರ್ ಅಂಬರೀಷ್
ನಮ್ಮ ಅಂಬರೀಷ್ ಅಣ್ಣ, ಆ ರಾಜ್ಕುಮಾರ್ ಅವ್ರದ್ದು ಆಶೀರ್ವಾದ ತೊಗೊಂಡಿದ್ದೀನಿ, ಅವ್ರ ಆಶೀರ್ವಾದ ಎಲ್ಲ ತೊಗೊಂಡಿದ್ದೀನಿ. ಶಿವಣ್ಣನ ಜೊತೆ ಕೆಲಸ ಮಾಡಿದ್ದೀನಿ, ಸತ್ಯ ಇಲ್ಲ ಅವಾಗಲೇ ಕೆಲಸ ಮಾಡಿದ್ದೀನಿ ಅವ್ರ ಜೊತೆ, ಅವ್ರ ಜೊತೆ ಮಾಡಿದ್ದೀನಿ, ರಾಘಣ್ಣ ಅವ್ರ ಜೊತೆ ಮಾಡಿದ್ದೀನಿ, ಪುನೀತ್ ಸರ್ ಜೊತೆ ಒಂದು 10 ಸಿನಿಮಾ ಮಾಡಿದ್ದೀನಿ. ಕಲಾವಿದರ ಸಂಘದಲ್ಲಿ ನಮ್ಮ ಮಾಧ್ಯಮದ ನಂಟು ಜಾಸ್ತಿ ಇತ್ತು ನನಗೆ. ಯಾಕೆಂದರೆ ಅಲ್ಲಿ ಪ್ರೆಸ್ ಮೀಟು, ಆಡಿಯೋ ಲಾಂಚು ಎಲ್ಲ ನಡೀತಾ ಇತ್ತು. ನಾನು ಯಾರೇ ಸತ್ರು ಫಸ್ಟ್ ಯಾಕೆ ಹೋಗ್ತಾ ಇದ್ದೆ ಅಂದರೆ, ಅವ್ರು ಬಿಟ್ಕೊಟ್ಟಿರೋ ಭಿಕ್ಷೆಯಲ್ಲಿ ನಾವು ಊಟ ಮಾಡಿದ್ದೀವಿ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ.
ಆ ಹಿರಿಯ ಕಲಾವಿದರು.
ಹೌದು, ಈಗ ಸಿನಿಮಾ ಅಂತ ಸೃಷ್ಟಿ ಮಾಡಿದವ್ರು ಯಾರು?
ಎಲ್ಲ ಹಿರಿ ಜೀವಗಳ ಚಿಕ್ಕ ಚಿಕ್ಕ ಪ್ರಯತ್ನ ಇದ್ದೇ ಇದೆ
ಅಲ್ವಾ? ಚಿಕ್ಕ ಚಿಕ್ಕ ಅಲ್ಲ, ದೊಡ್ಡ ಪ್ರಯತ್ನಗಳು ಅವರೇ ಕೊಟ್ಟಿದ್ದು.
ಒಬ್ರದ್ದು ಅಳಿಲು ಸೇವೆ, ಒಬ್ರದ್ದು ದೈತ್ಯ ಸೇವೆ, ಏನೋ.
ಈ ಇಂಡಸ್ಟ್ರಿ, ಸಿನಿಮಾ, ಇದು ಸೀರಿಯಲ್ ಅಂತ ಗುರುತಿಸಿದ್ದು ಯಾರು? ಅವ್ರುಗಳು ಕೊಟ್ಟಿದ್ದು. ಅವ್ರು ಮಾಡಿರೋದಕ್ಕೆ ಇವತ್ತು ನಾವು ಊಟ ಮಾಡ್ತಾ ಇದ್ದೀವಿ. ಅವ್ರು ಕೊಟ್ಟಿರೋ ಭಿಕ್ಷೆ ಅಂತ ನಾನು ಧಾರಾಳವಾಗಿ ಹೇಳ್ತೀನಿ. ನಾನು ಅಷ್ಟು ದಿನ ಊಟ ಮಾಡಿದೆ, ನನ್ನ ಜೀವನ ನಡೀತು, ನಾನು ಯಾರು ಅಂತ ಗುರುತಿಸ್ಕೊಂಡೆ, ಪ್ರಪಂಚಕ್ಕೆ ನಾನು ಯಾರು ಅಂತ ತೋರಿಸ್ಕೊಂಡೆ. ಹಾಗೆ ಹಿರಿಯವರು ಯಾರೇ ಸತ್ರು ಫಸ್ಟ್ ನಾನು ಹೋಗ್ತೀನಿ.
ಆ ಕಲಾವಿದರ ಸಂಘದ ಉದ್ದೇಶ ಏನಾಗಿತ್ತು?
ಕಲಾವಿದರ ಸಂಘದಲ್ಲಿ ಉದ್ದೇಶ ಆಗು ಹೋಗುಗಳನ್ನ ನಾನು ನೋಡ್ಕೊಳ್ತಾ ಇದ್ದೆ. ಒಂದು PRO work ಮಾಡ್ತಾ ಇದ್ದೆ.
ಅಲ್ಲ, ಸಂಘದ ಒಟ್ಟು ಉದ್ದೇಶ ಏನು?
ಸಂಘದ ಉದ್ದೇಶ ಅಥವಾ ಕಲಾವಿದರ ಸಂಘ ನಮ್ಮ ಅಸೋಸಿಯೇಷನ್ ಅದು ರಾಜ್ಭವನ ಅಂತಿದೆ ಫಸ್ಟ್. ಅಂಬರೀಷಣ ಅದು ಕಷ್ಟಪಟ್ಟು ಕಟ್ಸಂಥ ಜಾಗ, ಅದು ತುಂಬ ಕಷ್ಟಪಟ್ಟು ಕಟ್ಸಂಥ ಜಾಗ. ನಮ್ಮ ಇನ್ನೂ ಒಂದಷ್ಟು ಜನ ಕಲಾವಿದರು ಅವತ್ತು ಸಹಾಯ ಮಾಡಿದ್ದಾರೆ ಅದಕ್ಕೆ. ಎಲ್ಲರಿಗೂ ಒಂದು ಆಸೆ ಇತ್ತಲ್ಲಿ ಒಂದು ಅಸೋಸಿಯೇಷನ್ ಮಾಡಬೇಕು ಅಂತ.
ಇವ್ರಿಗೇನು ತೊಂದರೆ ಆದರೆ ಸಹಾಯ ಮಾಡೋದ ಅದರ ಉದ್ದೇಶ?
ತುಂಬ ಕಷ್ಟಪಟ್ಟಿದ್ದಾರೆ. ಯಾರು?
ಕಲಾವಿದರಿಗೆ ಏನಾದರೂ ಸಮಸ್ಯೆಗಳಾದರೆ ಅಲ್ಲ, ಸ್ಪಂದಿಸೋದು ಒಟ್ಟಾರೆ ಸಂಘದ ಉದ್ದೇಶ.
ನಾನು ಹೋಗ್ತಿದ್ದೆ. ಸ್ಪಂದಿಸೋದೇ ಒಂದು ಸಂಘ ಅದು.
ಬಟ್ ಚಲನಚಿತ್ರ ವಾಣಿಜ್ಯ ಮಂಡಳಿ ಬೇರೆ, ಸಂಘ ಬೇರೆ.
ಅದು ಪ್ರೊಡ್ಯೂಸರ್ ಅಸೋಸಿಯೇಷನ್, ಪ್ರೊಡ್ಯೂಸರ್ ಇದು, ಅದು ಕಲಾವಿದರು.
ಓಹೋ.
ಮತ್ತೆ ಪೋಷಕ ಕಲಾವಿದರು ಒಕ್ಕೂಟದಲ್ಲಿದೆ. ಒಕ್ಕೂಟದಲ್ಲಿ 18 ಸಂಘ ಇದೆ. ಮೇಕಪ್ ಅವರು, ಹೇರ್ ಡ್ರೆಸ್ ಅವರು, carpenter, production, pin to pin ಇದೆ ನಮ್ಮದು, ಮ್ಯಾನೇಜರು, ಎಲ್ಲ ಗ್ರೂಪು 18 ಸಂಘ ಇದೆ. ಅದು ಗಾಂಧಿನಗರದಲ್ಲಿದೆ ಒಕ್ಕೂಟ, ಕನಿಷ್ಕ ಹೋಟೆಲ್ ಪಕ್ಕ ಒಕ್ಕೂಟ ಇದೆ, 18 ಸಂಘ ಇದೆ. ವಾಣಿಜ್ಯ ಮಂಡಳಿ ಇಲ್ಲಿದೆ, ಕಲಾವಿದರ ಸಂಘ ಇನ್ನೊಂದು ಕಲಾವಿದರ ಸಂಘ, ದೊಡ್ಡ ಕಲಾವಿದರ ಸಂಘ ಅಲ್ಲಿದೆ. ಇದು ಪೋಷಕ ಕಲಾವಿದರ ಸಂಘ. ಮೂರು ಇದೆ ನಮ್ಮ ಇಂಡಸ್ಟ್ರಿಗೆ, 3 ಕೊಂಡಿಗಳಿವೆ. ಕಲಾವಿದರು ಒಂದೇ ಕೊಂಡಿ, ವಾಣಿಜ್ಯ ಮಂಡಳಿ ಅದು 2 ಕೊಂಡಿ.
ಹ್ಮ್ ಹ್ಮ್ ಹ್ಮ್.
ಕ್ಯಾಮ್ರಾಮನ್ನಿಂದ ಹಿಡಿದು ಮ್ಯಾನೇಜರಿಂದ ಹಿಡಿದು ಪ್ರತಿಯೊಬ್ಬರು ಅಲ್ಲಿದ್ದಾರೆ. ಮತ್ತು ಅಸೋಸಿಯೇಟ್ ಡೈರೆಕ್ಟ್ರು, ಡೈರೆಕ್ಟರ್ ಸಂಘ, ಎಲ್ಲ ಒಂದೊಂದು ಸಂಘಗಳಿದೆ. ಕಾಸ್ಟ್ಯೂಮು.
ರೆಬಲ್ ಸ್ಟಾರ್ ಅಂಬರೀಷ್ ಅವರು ನಿಮ್ಮನ್ನು ವೈಯಕ್ತಿಕವಾಗಿ ಅಲ್ಲಿ ಸೇರಿಸಿದ್ದ?
ಅಲ್ಲಿ ನಾನು ಮೆಂಬರ್ಶಿಪ್ ಆಗಿದ್ದೆ 50,000 ರೂಪಾಯಿ. ಅವಾಗ ಗೋಕುಲ ಕೃಷ್ಣ ಅಂತ ಸಿನಿಮಾ ಮಾಡ್ತಾಯಿದ್ವಿ, ನಾನು ದೊಡ್ಡಣ್ಣ ಅವರೆಲ್ಲ ಪಾತ್ರಗಳನ್ನ ಮಾಡ್ತಾಯಿದ್ವಿ, ಪ್ರಜ್ವಲ್ ದೇವರಾಜ್.
ಹ್ಮ್ ಹ್ಮ್
ಅವಾಗ ಒಂದು ಕಾರ್ಡ್ ಮಾಡ್ಸೋಕ್ಕಾಗಲ್ವಾ ಅಂತ ಹೇಳಿದ್ರು.
ಹ್ಮ್
ಅಯ್ಯೋ ಅಣ್ಣ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಸುಮ್ಮನೆ ರೀ ಅಣ್ಣ ಅಂದೆ. ಮಾಡ್ಸಮ್ಮ ಕಾರ್ಡು, ಅದು ತುಂಬ ಉಪಯೋಗ ಆಗುತ್ತೆ ನಿನಗೆ ಅಂತ ಹೇಳಿ ಒಂದಷ್ಟು ಎಲ್ಲ ಕೂತಾಗ ಮಾತುಕತೆ ಆಯಿತು. ಅವಾಗ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಮಗನಿಗೆ ಬಂದು ಹೇಳಿದೆ, ಇರಲಿಲ್ಲ ಅವತ್ತಿನ ದಿನಕ್ಕೆ ಇರಲಿಲ್ಲ ಅಷ್ಟೇ. ಆವಾಗ ಏನು ಮಾಡಿದ್ವಿ, ಬೆಳ್ಳಿ ಸಾಮಾನಿತ್ತು ನಮ್ಮ ಮನೇಲಿ.
ಹ್ಮ್.
ಆ ಬೆಳ್ಳಿ ಸಾಮಾನನ್ನ 50,000 ರೂಪಾಯಿಗೆ ಇಟ್ಬಿಟ್ಟು ಬೆಳ್ಳಿ ಗೋಲ್ಡ್ ಕಾರ್ಡ್ ಮಾಡಿಸ್ದೆ.
ಓ,
ಆ ಗೋಲ್ಡ್ ಕಾರ್ಡು ಅಷ್ಟು ಮಹತ್ವವಾದದ್ದು ಇವತ್ತು.
ಏನು ಗೋಲ್ಡ್ ಕಾರ್ಡ್ಗೆ ಏನು ಫೆಸಿಲಿಟಿ ಇದೆ?
ಅಂದರೆ ವಿಷ್ಣು ಸಾರು, ರಾಜ್ಕುಮಾರ್ ಸಾರು, ಅಂಬರೀಷಣ್ಣ, ಪುನೀತ್ ಸಾರು, ಶಿವಣ್ಣ, ಸುದೀಪ್ ಸಾರು, ದರ್ಶನ್ ಸಾರು, ಎಲ್ಲ, ದುನಿಯಾ ವಿಜಯ್ ಸಾರು, ನೆನಪಿರಲಿ ಪ್ರೇಮ್, ಎಲ್ಲ ಅವರೆಲ್ಲ ಅದೇ ಜಾಗದಲ್ಲೇ ಇರೋದವರು.
ದರ್ಶನ್ ಸರ್, ಅವ್ರಿಗೆಲ್ಲ ಗೋಲ್ಡ್ ಕಾರ್ಡ್ ಇದೆ. ಹ್ಮ್ ಹ್ಮ್.
ಅದರಲ್ಲಿ ನಾನೊಬ್ಳು ಗ್ರೇಟ್ ಅಲ್ವಾ?
ಓಕೆ ಓಕೆ ಓಕೆ. ಆ ಕಾರ್ಡಿಂದ ಪ್ರಯೋಜನ
ಆ ಕಾರ್ಡ್ ಎಲ್ಲಿಗೆ ಹೋದ್ರೂ ನಾನೊಬ್ಳು ಕಲಾವಿದೆ ಅಂತ ಗುರುತಿಸುತ್ತೆ.
ಗುರುತಿಸ್.
ಈಗ ಇಲ್ಲಿರೋರು ನನ್ನ ನೋಡಿರ್ತಾರೆ, ಹೊರಗಡೆ ಯಾರು ನೋಡಿರ್ತಾರೆ ನನ್ನ?
ಹ್ಮ್ ಹ್ಮ್ ಹ್ಮ್.
ಆ ಕಾರ್ಡ್ ತೋರಿಸಿದ್ರೆ ಈಸಿಯಾಗಿ ಬಿಡ್ತಾರೆ. ಎಂಥ MLA minister ಮನೆಗೆ ಹೋದ್ರೂ ನಾವು ಯಾರನ್ನಾರ ಭೇಟಿ ಆಗಬೇಕು ಅಂದ್ರೆ ಆ ಕಾರ್ಡ್ ಕೊಟ್ಟರೆ ಸೀದಾ ಬಿಡ್ತಾರೆ ಕಲಾವಿದರು ಅಂತ.
ಓ ಓಕೆ ಓಕೆ.
ಹಾಂ, ಅಷ್ಟು ಮಹತ್ವ ಇದೆ ಕಲಾವಿದರ ಕಾರ್ಡು ಅಂತಂದರೆ ಅಷ್ಟು ಸುಲಭ ಅಲ್ಲ.
ಹ್ಮ್ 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 ಹ್ಮ್
ಪೋಷಕ ಕಲಾವಿದರ ಸಂಘದೊಂದಿದೆ. ಅವತ್ತು 5,000 ನನಗೆ ಅವಾಗ ಮಾಡಿಸಿದ್ದು 20 ವರ್ಷಕ್ಕೆ ಮುಂಚೆ 3,000.
ಹ್ಮ್
ಅವಾಗ ಬ್ಯಾಂಕ್ ಜನಾರ್ದನ ಇದ್ದರು.
ಹ್ಮ್
ಆ ಬ್ಯಾಂಕ್ ಜನಾರ್ದನ ನನಗೆ 2,000 ರೂಪಾಯಿ ಕೊಟ್ಟಿದ್ರು. ನನ್ನ ಹತ್ರ 1,000 ರೂಪಾಯಿ ದುಡ್ಡಿತ್ತು. 2,000 ರೂಪಾಯಿ ಕೊಟ್ಟು ಬ್ಯಾಂಕ್ ಜನಾರ್ದನ್ ಕಾರ್ಡ್ ಮಾಡಿಸ್ಕೊಟ್ರು.
ಹ್ಮ್.
ಆಮೇಲೆ ಅವ್ರಿಗೆ 100 ರೂಪಾಯಿ 200 ರೂಪಾಯಿ ಕೊಟ್ಟು ಸಾಲ ತೀರಿಸ್ದೆ ನಾನು.
ಓಹ್, ಹೌದು ಹೌದು ಹೌದು.
ಮರಿಬಾರ್ದು ಅವ್ರನ್ನೆಲ್ಲ, ನೆನೆಸ್ಕೋಬೇಕಿಂತ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಈ ದೊಡ್ಡ ಕಾರ್ಡ್ಗೆ ಬಂದೆ.
ಹ್ಮ್
50,000 ರೂಪಾಯಿ ಬೆಳ್ಳಿ ಸಾಮಾನು ಇಟ್ಟು ಮಾಡಿಸ್ಕೊಂಡೆ, ಚೆಕ್ ಕೊಟ್ಟೆ, ಅದು ಮಾಡಿಸ್ಕೊಂಡೆ. ಇವತ್ತು ನನಗದು ತುಂಬ ಹೆಸರು ಕೊಟ್ಟಿದೆ ಅದು. ಅಲ್ಲಿ ಓಡಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅಂಬರೀಷ್ ಅಣ್ಣನ ಕೈ ಕೆಳಗೆ ಕೆಲಸ ಮಾಡಿದೆ ಒಂದಷ್ಟು ದಿನ. ಎಂತೆಂಥವ್ರು ಬರ್ತಿದ್ರು ಗೊತ್ತಾ ಅಣ್ಣ ಇದ್ದಾಗ ಕಲಾವಿದರ ಸಂಘಕ್ಕೆ. ಯಾರಿಗೂ ಯಾವತ್ತೂ ಉಪವಾಸ ಕಳಿಸಿದ ದಿನನೇ ಇಲ್ಲ. ರಾತ್ರಿ ನಾನು 2 ಗಂಟೆಗೆ ಬರ್ತಿದ್ದೆ ಮನೆಗೆ, 3 ಗಂಟೆಗೆ ಬರ್ತಿದ್ದೆ. ಅಷ್ಟು ಜನಗಳು ಬರ್ತಾಯಿದ್ರು ಅಣ್ಣಂಗೆ, ಅಷ್ಟು ಊಟಗಳು ಎಲ್ಲ ತರಿಸ್ಕೊಡ್ತಿದ್ರು ಅಣ್ಣಂಗೆ. ಎಲ್ಲರೂ ಬಂದವ್ರಿಗೆಲ್ಲ ಊಟ ಮಾಡಿದೆ ಯಾರೂ ಹೋಗ್ಬಾರ್ದಾಗಿತ್ತು. 3 ಗಂಟೆಗೆ ಬರ್ತಿದ್ದೆ.
ಹ್ಮ್
ಅಲ್ಲಿ ಕುತ್ಕೊಂಡು ಒಂದೊಂದು ಸಲ ಫೋನ್ ಮಾಡೋರು, ದೊಡ್ಡಣ್ಣನ ಕೈಯಲ್ಲಿ ದೊಡ್ಡಣ್ಣ ಮಾಡ್ತಿದ್ರು ಫೋನು. ಎಲ್ಲಿದ್ಯಮ್ಮ, ಅವ್ರ ಭಾಷೆಯಲ್ಲಿ ಮಾತಾಡ್ತಿದ್ರು ಗೊತ್ತಲ್ಲ, ಅವರು ಆ ಪ್ರೀತಿ ಅಗತ್ತು ಮಾಡ್ತಿದ್ರು.
ಹ್ಮ್.
ಅಣ್ಣ ಬಂದ್ಬಿಡ್ತೀನಿ ಅಣ್ಣ, ಅರ್ಧ ಗಂಟೆ ಅಣ್ಣ, ಎಲ್ಲಿದ್ರು ಬಂದ್ಬಿಡ್ತಿದ್ದೆ. ಹೋಗ್ಬಿಟ್ಟು ಒಂದೊಂದ್ಸತಿ ಲೇಟ್ ಆಗ್ಬಿಟ್ಟು ಅಣ್ಣ ಅಲ್ಲಿ ಕೂತಿರೋರು. ಭಯ ಭಯ ಅನ್ನೋದಕ್ಕಿಂತ ಪ್ರೀತಿ ಜಾಸ್ತಿ. ಹೋಗಿ ಕುತ್ಕೊಂಡ್ಬಿಡ್ತಿದ್ದೆ. ಏನಮ್ಮ ನಾನು ನಿನ್ನ ಕಾಯ್ಕೊಂಡು ಕುತ್ಕೋಬೇಕಾ ಇಲ್ಲಿ, ಎಷ್ಟೊತ್ತಾಯ್ತು ಅನ್ನೋರು. ಅಣ್ಣಂಗೆ ಸುಮ್ಮನೆ ಇಲ್ಲ ಅಣ್ಣ ಹಂಗೆ ಅಣ್ಣ ಹಂಗೆ ಅಣ್ಣ ಅಂದ್ಬಿಟ್ಟು ಹೋಗಿ ಕುತ್ಕೊಂಡ್ಬಿಟ್ಟು ಮಾಲೀಸ್ ಹೊಡೆದ್ಬಿಟ್ರೆ, ಅಣ್ಣ ಕಾಫಿ ತಂದು ಕೊಡ್ಲಾ, ಡಬಲ್ ಸ್ಟ್ರಾಂಗ್ ಕಾಫಿ ಆಯಿತು, ಓಡೋಗಿ ತಂದುಬಿಡ್ವೆ ಟೂ ವೀಲರಲ್ಲಿ. ಅಣ್ಣ ತಣ್ಣಗಾಗ್ಬಿಡ್ತಿದ್ರು. ಮತ್ತು ಅವ್ರ ಇಡೀ ಜೋಬಲ್ಲಿ ತೆಗೆದು ಹಿಂಗೆ ಕೈಗೆ ದುಡ್ಡು ಕೊಡ್ತಿದ್ರು. ಎಷ್ಟಿದೆ ಅಂತ ಯಾವತ್ತೂ ನೋಡ್ತಿರ್ಲಿಲ್ಲ. ಅಲ್ಲಿ BBMP ಅವರು ಕೆಲಸ ಮಾಡೋರಾಗಲಿ, ಇನ್ನೊಬ್ರು ಯಾರೋ ಕೆಲಸದವ್ರು ಬಂದಿರೋರಾಗಲಿ, ಇನ್ಯಾರೋ ಒಂದಷ್ಟು ಜನ ಬಂದಿದ್ರು, ಹಿಂಗೆ ಎತ್ತು ಕೊಡ್ತಿದ್ರು. ಕೊಟ್ಬಿಡಮ್ಮ ಅವ್ರಿಗೆಲ್ಲ.
ದುಡ್ಡು ಹಾಗೆ ಕೊಡ್ತೀವಿ.
ಹಾಂ
ಕಷ್ಟಕ್ಕೆ ಮಿಡಿಯುವ ಹೃದಯ ಅದಾಗಿ.
ಖಂಡಿತ.
ಸ್ಟಾರ್ಟಿಂಗ್ ನಂಗೆ ಒಂದು 2000 ರೂಪಾಯಿ ಕೊಟ್ಟಿದ್ರು. ಸ್ಟಾರ್ಟಿಂಗು 2000 ರೂಪಾಯಿ ಕೊಟ್ಟಾಗ ಸೀರೆ ಉಟ್ಕೊಂಡ್ಬಂದಿದ್ದೆ. ಅದು ಕಲಾವಿದರ ಸಂಘದ ಓಪನಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ಅಣ್ಣ ನೀವು ಅವತ್ತು ಕೊಟ್ರಲ್ಲ ದುಡ್ಡು, ಅದ್ರಲ್ಲಿ ಸೀರೆ ತಗೊಂಬಂದೆ. ಹೆಂಗಿದ್ಯಾ ಗೊತ್ತಾ, ಅಳ್ಳ ಪಾಕಿಸ್ತಾನದಳ್ಳಿದ್ದಂಗಿದ್ಯಾ, ಅದು ಹಸಿರು ಫುಲ್ಲು ಗ್ರೀನ್, ಅದು
ಹಾಂ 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 ಹಾಂ
ಪಿಂಕ್ ಬಾರ್ಡ್ರು. ಅದು ಇವತ್ತು ನೆನಪಿಗೆ ಇಟ್ಕೊಂಡಿದ್ದೀನಿ.
ಹಾಂ
ಯಾವತ್ತೂ ಬರೀ ಕೈಯಲ್ಲಿ ಹೋದವರಲ್ಲ ಅವರು, ಯಾರೇ ಆಗಿರಲಿ ಹೆಂಗೆತ್ತಿ.
ಹ್ಞೂ
ಇವತ್ತು ಅಷ್ಟೇ. ಇನ್ನೂ ಒಂದು ಹೇಳಬೇಕು ಈ ಟೈಮಲ್ಲಿ, ರಾಕ್ಲೈನ್ ಸರ್ ನನ್ನಣ್ಣ ಇವತ್ತು ಅಷ್ಟೇ ನಮ್ಮ ಕಲಾವಿದರ ಸಂಘಕ್ಕೆ ಬರಲಿ, ಅಣ್ಣನ ಸಮಾಧಿ ಹತ್ರ ಬರಲಿ, ಎಲ್ಲೇ ಬರಲಿ, ಎಲ್ರಿಗೂ ಅಲ್ಲಿರೋರಿಗೆಲ್ಲ ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ ಹ್ಞೂ
ಅಂಬರೀಷ್ ಅಣ್ಣನ್ನ ಇವತ್ತು ಆ ಜಾಗನ ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಈ ಥರ ಇರಬೇಕು ಅಂತ ಅವರು ಅದನ್ನೇ ಹಾಗೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ
ಖುಷಿ ಆಗುತ್ತೆ.
Rockline Venkatesh sir,
Rockline sir, Rockline Venkatesh ಅವರು ಇವತ್ತು ಅಷ್ಟೇ ಅವರು
ಹ್ಞೂ ಹ್ಞೂ ಅವರು ಅಂಬರೀಷ್ ಅವರ ಆಪ್ತರಾಗೇ ಇದ್ದರು ಅಂದರೆ.
ಮನೆ ಮಗ, ಮನೆ ಮಗ,
ಓ ಓ ಹೌದಾ? ಹ್ಞೂ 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 ಉಪಕಾರ ಬುದ್ಧಿ ಎಲ್ಲ ಅಂಬರೀಷ್ ಅವ್ರದ್ದೇ.
ಅಷ್ಟು ಪ್ರಾಣ ಅಣ್ಣ ಅಂದರೆ ಆ ಮಗ.
ಹ್ಞೂ
ಇದಕ್ಕಿಂತ ಇನ್ನೇನು ಹೇಳಕ್ ಸಾಧ್ಯ?
ಅದೇ ಬುದ್ಧಿ. ಹ್ಞೂ
ಒಳ್ಳೆ ಗುಣ, ಆ ಒಳ್ಳೆತನ ಅವರು ಅವ್ರ ಹತ್ರ ಕಲ್ತಿರೋವಂಥದ್ದು ರಾಕ್ಲೈನ್ ಸರು.
ಹ್ಞೂ ಹ್ಞೂ
ಒಂದು ರಾಕ್ಲೈನ್ ಸರ್ ಅಣ್ಣನ ಹತ್ರ ನಂಗೆ ಬುದ್ಧಿ ಏನಿಷ್ಟ ಅಂತಂದರೆ, ರಾಕ್ಲೈನ್ ಅಣ್ಣನ ಹತ್ರ ಅವನೆಂಥ ಬಡವ ಆಗಿರಲಿ, ಅವನ ಹತ್ರ ದುಡ್ಡಿರಲಿ ಬಿಡಲಿ, ಯಾರೇ ಆಗಿರಲಿ, ಜೊತೆಗೆ ನನ್ನೂ ತಗೊಳ್ಳಿ, ಊಟ ಮಾಡ್ಬೇಕಾದ್ರೆ ಎಬ್ಬಿಸಲ್ಲ.
ಹ್ಞೂ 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 ಹ್ಞೂ.
ಊಟ ಮಾಡ್ಬೇಕಾದ್ರೆ ಎದುರು ಕೂರಿಸ್ಕೊಂಡು ಊಟ ಮಾಡಿಸ್ತಾರೆ. ಅವ್ರು ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ ರಾಕ್ಲೈನ್ ಅಣ್ಣ, ಎಂತ ಈ ಅವ್ರ ಮುಂದೆ ನಾವೇನೂ ಅಲ್ಲ ಬಿಡಿ, ಅವ್ರ ಮುಂದೆ ನಾವೆಲ್ಲ ಏನೂ ಅಲ್ಲ, ಆದರೂ ನನ್ನ ಎದುರುಗಡೆ ಕೂರಿಸ್ಕೊಂಡು ಊಟ ಮಾಡಿಸ್ತಾರೆ. ಅವ್ರು ಎಂಥವರೇ ಆಗಿರಲಿ, ಒಂದು ಕೆಲಸದವರಾಗಿರಲಿ, ಯಾರೇ ಆಗಿರಲಿ, ಪಕ್ಕದಲ್ಲಿ ಕೂರಿಸ್ಕೊಂಡು ಊಟ ಮಾಡಿಸ್ತಾರೆ. ಊಟ ಕೂತಾಗ ಎದ್ದೊಳ್ಬಾರ್ದು, ಅವ್ರಿಗೆ ಇಷ್ಟ ಆಗಲ್ಲ. ಅವ್ರ ಆಫೀಸ್ಗೆ ಹೋಗಲಿ, ಊಟದ ಬೆಲೆ ಕೊಡ್ತಾರೆ ಫಸ್ಟು. ಎದುರುಗಡೆ ಯಾರೇ ಕೂತಿರ್ಲಿ, ಅವನೆಂಥ ಶತ್ರು ಕೂತಿದ್ರು ಪರವಾಗಿಲ್ಲ, ಊಟದಿಂದ ಎಬ್ಬಿಸಲ್ಲ ಅಣ್ಣ. ಅದೊಂದು ತುಂಬ ಇಷ್ಟ ನನಗೆ ಅವ್ರ ಬುದ್ಧಿ. ಇವತ್ತು ನನಗೆ ಒಂದೊಂದ್ಸಲಿ ಕಣ್ಣಲ್ಲಿ ಕಟ್ಟುತ್ತೆ, ಅನ್ನಕ್ಕೆ ತುಂಬ ಬೆಲೆ ಕೊಡ್ತಾರೆ ಅವ್ರು, ಅದು ನಂಗೆ ತುಂಬ ಇಷ್ಟ. ಇನ್ನು ದೊಡ್ಡಣ್ಣ ಅಂಬರೀಷ್ ಅಣ್ಣ ತೀರ್ಕೊಂಡು ಅವತ್ತು ಪ್ರೋಗ್ರಾಮ್ ನಡೀತಾ ಇತ್ತು, ನಾನು ಅಲ್ಲೇ ಇದ್ದೆ. ಮೇಲ್ಗಡೆ ಪ್ರೋಗ್ರಾಮ್ KC Venkatesh ಅವ್ರದ್ದು ಪ್ರೋಗ್ರಾಮ್ ಇತ್ತು, ಒಂದು ಸಿನಿಮಾ ಆಡಿಯೋ ಲಾಂಚ್ ಇತ್ತು, ಪ್ರೆಸ್ ಮೀಟ್ ಅನ್ಸುತ್ತೆ ನಡೀತಾ ಇತ್ತು ಮೇಲ್ಗಡೆ. ಅಣ್ಣ ಟಾಯ್ಲೆಟ್ಗೆ ಹೋಗಿದ್ರು, ಬಂದರು, ಫೋನ್ ಬರ್ತಾನೇ ಇತ್ತು ಒಂದೇ ಸಮ ದೊಡ್ಡಣ್ಣ ಅವ್ರದ್ದು. ಅವತ್ತು ನಾಳೆ ನಾವು ಫಂಕ್ಷನ್ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಎಲ್ಲ ಲಾಲ್ಬಾಗಿಂದ ಗಿಡಗಳೆಲ್ಲ ತರಿಸಿದ್ವಿ ಅವತ್ತು. ಅವ್ರ ಗಿಡಗಳಂದರೆ ತುಂಬ ಇಷ್ಟ ಅಣ್ಣಂಗೆ, ತುಂಬ ನೀಟಾಗಿ ಇಟ್ಟಿರಬೇಕು ಅಂಬರೀಷ್ ಅಣ್ಣಂಗೆ. ಎಲ್ಲ ಹೀಗೆ ಜೋಡಿಸ್ಕೊಂಡು ಇಟ್ಕೊಂಡಿದ್ವಿ ನಾವು. ಅಣ್ಣ ಒಂದು ವೀಡಿಯೋ ಕಾಲ್ ಮಾಡೋಣ, ವೀಡಿಯೋ ಕಳಿಸ್ಬಿಡೋಣ ಅಣ್ಣಂಗೆ, ಅಣ್ಣ ನಾಳೆ ಕ್ಯಾನ್ಸಲ್ ಆಗೋಯ್ತು, ಇದ್ದಕ್ಕಿದ್ದಂಗೆ ಕ್ಯಾನ್ಸಲ್ ಮಾಡಿಬಿಟ್ವಿ ಎಲ್ಲ, ಊಟದ್ದು ಗೀಟದ್ದು ಎಲ್ಲ ಕೂತ್ಕೊಂಡು ದೊಡ್ಡಣ್ಣ ಕ್ಯಾನ್ಸಲ್ ಮಾಡಿದ್ರು. ನಾಳೆ ಕ್ಯಾನ್ಸಲ್ ಆಗಿದೆ ಅಂಥೇಳಿ ಎಲ್ಲ ಪೇಪರ್ಸಲ್ಲೂ ಹೆಡ್ಲೈನ್ಸ್ ಎಲ್ಲ ಬಂತು. ಅಣ್ಣ ಒಂದು ವೀಡಿಯೋ ಕಳಿಸ್ಬಿಡಿ ಅಂದೆ. ಅವಾಗ ತಕ್ಷಣ ಇನ್ನೂ ಮಾತಾಡ್ತಾನೆ ಇದ್ವಿ ಅವ್ರ ಬಗ್ಗೆನೇ ನಾವು. ಚೆನ್ನಾಗೇ ಇದ್ರು, ಆರಾಮಾಗಿದ್ದರು ಅವರು. ಮಾತಾಡ್ತಾನೆ ಇದ್ದೀವಿ. ವೀಡಿಯೋ ಕಳಿಸಿ ಅಣ್ಣ ಅಂದೆ, ಹ್ಞೂ ಕಳಿಸ್ತೀನಮ್ಮ ಅಂತಂದರು. ಕಳಿಸಿದ್ರು ಅನ್ಸುತ್ತೆ ಮೋಸ್ಟ್ಲಿ, ಎಲ್ಲ ವೀಡಿಯೋ ತೆಗೆದ್ವಿ, ಕಳಿಸಿದ್ರು ಅನ್ಸುತ್ತೆ. ನಾನು ಅಲ್ಲೇ ಕೂತಿದ್ದೆ.
ನಾನು ಅಣ್ಣ ಹೀಗೆ ಮುಂದ್ಗಡೆ ವರಂಡ ಇದೆ ಅಲ್ಲಿ ಹೀಗೆ ಕೂತಿದ್ವಿ. ಫೋನ್ ಬರ್ತಾನೆ ಇತ್ತು.
ಅಂದರೆ ದೊಡ್ಡಣ್ಣವರು.
ಹಾಂ, ದೊಡ್ಡಣ್ಣ ಆರ್ಟಿಸ್ಟ್, ನಮ್ಮ ಕಲಾವಿದರು ದೊಡ್ಡಣ್ಣ. ಹೀಗೆ ಕೂತಿದ್ವಿ ಎಲ್ಲ. ಕೂತಿದ್ದಾಗ ಒಂದು ಫೋನ್ ಬರುತ್ತೆ, ಬರ್ತಾನೇ ಇರುತ್ತೆ ಫೋನು. ನಾನು ನೋಡಲಿಲ್ಲ. ಅಣ್ಣ ಟಾಯ್ಲೆಟ್ಗೆ ಹೋಗಿದ್ರು ಒಳಗಡೆ, ಹೋಗ್ಬಿಟ್ಟು ಹಿಂಗೆ ಬರ್ತಾಯಿದ್ರು. ಅಣ್ಣ ಫೋನ್ ಬರ್ತಾನೇ ಇದೆ ಕಣ, ನೋಡೋಣ ಅಂತಂದೆ. ಫೋನ್ ಹೌದೇನಮ್ಮ ಅಂದ್ಬಿಟ್ಟು ಹಿಂಗೆ ಎತ್ಕೊಂಡ್ರು. ಸುಮಲತಮ್ಮನ ಫೋನು, ಅಮ್ಮನ ಫೋನ್ ಬರುತ್ತೆ. ತಕ್ಷಣ ಹಿಂಗೆ ಹಿಡ್ಕೊಂಡು ಹಿಂಗೆ ಬರ್ತಾರೆ, ಹಂಗೇನೆ ಹಂಗೆ ಬರ್ತಾರೆ. ಗೇಟ್ ಹತ್ರ ಕುಸ್ತು ಹಂಗೆ ಕೂತ್ಕೊಂಡ್ಬಿಡ್ತಾರೆ. ಅಣ್ಣ ಇಲ್ಲ ಅಂತ ಗೊತ್ತಾಗ್ಬಿಡುತ್ತೆ.
ಸಂಜೆ ವೇಳೆ ಅಷ್ಟೊತ್ತಿಗಾಲೆ.
ಸಂಜೆ ವೇಳೆ ಹೆಂಗೆ ಅಳ್ತಾರೆ ಅಂದರೆ, ನಾನು ಫಸ್ಟ್ ಟೈಮ್ ದೊಡ್ಡಣ್ಣವ್ರ ಹತ್ತಿದ್ದು ನನ್ನ ಕಣ್ಣಾರೆ ನಾನು ನೋಡಿದ್ದು. ಅಷ್ಟು ನೋವು ತಿಂತಾರೆ.
ಅಂದರೆ ಅವ್ರು ಯಾರಿಗೂ ಸುಳಿವಿರ್ಲಿಲ್ವ ಅದ್ರ ಬಗ್ಗೆ?
ಯಾರಿಗೋ ಗೊತ್ತು, ನಾವೇ ಕಾಯ್ತಾ ಇದ್ವಲ್ಲ, ಸಾಕ್ಷಿ ನಾನಿದ್ದೀನಲ್ಲ ಇಲ್ಲಿ.
ಸ್ವಲ್ಪ ಏನೋ ಅನಾರೋಗ್ಯ ಇತ್ತು ಅನಿಸುತ್ತೆ.
ಅಷ್ಟೆಲ್ಲ ಇರಲಿಲ್ಲ, ಆರಾಮಾಗಿ ಚೆನ್ನಾಗಿದ್ರು. ಊರಿಗೆ ಹೋಗಿ ಬಂದಮೇಲೆ ಅವತ್ತೇ ಆಗಿದ್ದು.
ಆ ದಿನ ಮಂಡ್ಯದಲ್ಲಿ ಒಂದು ಬಸ್ ದುರಂತ ಆಗಿತ್ತು. ಹೌದು, ನಾನು
ಅದು ಮಾರನೇ ದಿನ ನಾವು ಇಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ವಿ ಕಲಾವಿದರ ಸಂಘ. ಎಲ್ಲ ನಟ ನಟಿಯರಿಗೆಲ್ಲ ಹೇಳಿದ್ವಿ. ಎಲ್ಲ ಅಣ್ಣನೇ ಫೋನ್ ಮಾಡಿದರು, ಎಲ್ರಿಗೂ ಮಾಡಿದರು, ನಾಳೆ ಪ್ರೋಗ್ರಾಮ್ ಮಾಡೋಣ ಅಂಥೇಳಿ ಎಲ್ಲ ರೆಡಿಯಾಗಿತ್ತು. ನಾವು ಎಲ್ಲ ಇಡೀ ಬಿಲ್ಡಿಂಗ್ ಎಲ್ಲ ಕ್ಲೀನ್ ಮಾಡಿಸಿ, ಲಾಲ್ಬಾಗಿಂದ ಎಲ್ಲ ತರಿಸಿ ಮಾಡಿ ಎಲ್ಲ ಆರಾಮಾಗೇ ಇತ್ತು. ಊಟದ ವ್ಯವಸ್ಥೆ ಮಾಡಿ, ಬರೋರ್ಗೆ ಶಾಮಿಯಾನ ಅದು ಇದು ಎಲ್ಲ ನಡೆದೋಗಿದ್ದೀನಿ. ನಾಳೆ ಬೆಳಗ್ಗೆ ಫಂಕ್ಷನ್, ಇವತ್ತು ಕ್ಯಾನ್ಸಲ್ ಆಗುತ್ತೆ. ಮಧ್ಯಾಹ್ನ
ಏನಕ್ಕೆ ಕ್ಯಾನ್ಸಲ್ ಆಗಿದೆ? ಓ, ಇವನ್ ಅವರು ಚಾನಲಿಗೆ ಬೈಟ್ ಕೊಟ್ಟಿದ್ದು ನಾನು ಕೇಳಿಸ್ಕೊಂಡಿದ್ದೆ.
ದುರಂತ ನಡೆದಿತ್ತೆ.
ಯಾಕಂದ್ರೆ ನಾವು ಬೇರೆ ನೈಟ್ ಕೆಲಸ ಮಾಡ್ತಿದ್ದು ಬೇರೆ ಚಾನಲಲ್ಲಿ ನಾವು, ಅಯ್ಯೋ ಹಿಂಗೆ ಆಗಬಾರ್ದಿತ್ತು ಅಂತ ಏನೋ ಹೇಳಿದರು.
ಹೌದು,
ಬಟ್ ಆ ಸಂಜೆಗೆ ಅವ್ರದ್ದು
ಸಂಜೆಗೆ ಆ ಥರ ಆಗಿತ್ತು ಅಣ್ಣಂಗೆ.
ಅಲ್ಲಿಂದ ಎಲ್ಲ ಚಿತ್ರರಂಗಕ್ಕೆ ಶಾಕ್ ಅದು.
ಸಾಕು. ಮೇಲ್ಗಡೆ ಪ್ರೋಗ್ರಾಮ್ ನಡೀತಾ ಇದೆ. ಅಮ್ಮ ಎಲ್ಲರನ್ನೂ ಕಳ್ಸಮ್ಮ ಕಳ್ಸಮ್ಮ ಅಂತಾರೆ. ಏನು ಕಣ, ಏನಾಯ್ತಣ್ಣ? ಅಮ್ಮ ಇಲ್ಲಮ್ಮ ಅಂತಾರೆ. ಏನಣ್ಣ ಇಲ್ಲ, ಹಿಂಗೆ ಏನಣ್ಣ ಇಲ್ಲ. ಅವ್ರು ಅಳ್ತಾ ಇರೋದು ನೋಡಿದ್ರೆ ನಮಗೆ ಭಯ ಸ್ಟಾರ್ಟ್ ಆಯ್ತು. ಯಾರಿಗೇನಾಯ್ತು ಅಂತ ಗೊತ್ತಿಲ್ವಲ್ಲ, ಏನೋ ಆಗಿದೆ ಏನಾಗಿದೆ.
ಯಾರಿಗೋ ಏನೋ ಆಗಿದೆ, ಬಟ್ ಯಾರಿಗೆ ಅಂತ ಗೊತ್ತಿಲ್ಲ.
ಬಟ್ ಆ ರೇಂಜಲ್ಲಿ ಅಷ್ಟು ದೊಡ್ಡ ಆ ಅವ್ರು ಇದಾರೆ ಗೊತ್ತಲ್ಲ, ಆ ಪರ್ಸನಾಲಿಟಿ ಆಗುತ್ತೋ ಇದು ಅಂತ ಮನುಷ್ಯ ಕುತ್ಕೊಳ್ತಾರೆ ಅಂದ್ರೆ ಯಾವ ರೇಂಜಲ್ಲಿ ಕುಸ್ತರು ಗೊತ್ತಾ?
ದೈತ್ಯ.
ಕಣ್ಣಲ್ಲಿ ನೋಡಿರೋಳು ನಾನು ಇಲ್ಲೇ ಇದ್ದೀನಿ. ಅಳ್ತಾವ್ರೆ ಅಳ್ತಾವ್ರೆ ಅಳ್ತಾವ್ರೆ, ಸಮಾಧಾನ ಮಾಡೋಕ್ಕಾಗ್ತಾ ಇಲ್ಲ. ಆಮೇಲೆ ಗೊತ್ತಾಗತ್ತೆ ವಿಷಯ. ತಕ್ಷಣ ಎಲ್ಲರನ್ನೂ ಕಳ್ಸಮ್ಮ ಎಲ್ಲರನ್ನೂ ಕಳ್ಸಮ್ಮ, ನಿಲ್ಸಮ್ಮ, ಥಿಯೇಟ್ರು ನಿಲ್ಸಮ್ಮ, ಪ್ರೋಗ್ರಾಮ್ ನಡೀತಿರುತ್ತೆ. ತಕ್ಷಣ ಅಣ್ಣ ಗಾಡಿ ತೆಗೆಸ್ಕೊಂಡು ಹೊರಡ್ತಾರೆ, ಡ್ರೈವರ್ನ ಕರ್ಕೊಂಡು. ಎಲ್ಲ ಆಫ್ ಮಾಡ್ಬಿಟ್ಟು ಬಾಮ್ಮ ನೀನು ಅಂತಾರೆ. ನಾನು ಎಲ್ಲ ಹೋಗ್ತೀನಿ ಮೇಲ್ಗಡೆ, ಅಣ್ಣ ದಯವಿಟ್ಟು ಎಲ್ಲ ನಿಲ್ಲಿಸಿ ಅಣ್ಣ ಅಂತ ಹೋಗ್ತೀನಿ. ಫಸ್ಟ್ ಯಾಕಮ್ಮ ಏನಾಯ್ತಮ್ಮ, ಪ್ರೋಗ್ರಾಮ್ ನಡೀತಿದ್ದೀನಿ, ಒಂದು ಅರ್ಧ ಗಂಟೆ ಇರಮ್ಮ ಮುಗ್ದೋಗುತ್ತೆ ಅಂತಾರೆ. ಅಣ್ಣ ದಯವಿಟ್ಟು ಕೇಸಿ, ಅವ್ರಿಗೆ ಗೊತ್ತಿಲ್ವಲ್ಲ ಪಾಪ, ಯಾರಿಗೂ ಗೊತ್ತಿಲ್ಲ.
ನಿಮ್ಗೆ ಅಷ್ಟೊತ್ತಿಗೆ ಗೊತ್ತಾಗಿತ್ತು
ಹಾಂ, ನನಗೆ ಗೊತ್ತಾಗಿತ್ತು, ದೊಡ್ಡಣ್ಣ ಗೊತ್ತಾದ್ಮೇಲೆ ನನಗೂ ಅಲ್ಲೇ ಗೊತ್ತಾಯ್ತಲ್ಲ.
ಅಲ್ಲ, ಪಾಪ ಅವ್ರು ಹೇಳಲಿಲ್ಲ ಅಂದ್ಕೊಂಡೆ ನಾನು.
ಅದಾದ್ಮೇಲೆ ಹೇಳಿದ್ರು ಹೊರಟ್ರಲ್ಲ ಅಣ್ಣ. ಹೊರಟ್ಮೇಲೆ ನಾನು ಮೇಲೆ ಹೋದೆ. ಮೇಲೆ ಹೋಗಿ ಆ ಪ್ರೋಗ್ರಾಮ್ನ ನಿಲ್ಲಿಸ್ದೆ. ಎಲ್ಲರೂ ನಿಲ್ಲಿಸಿದ್ರು,
ಅವರೆಲ್ಲ ಸಂತೋಷವಾಗಿದ್ದರು ಅವಾಗ, because ಅವ್ರಿಗೆ ಗೊತ್ತಿಲ್ಲ.
ಎಲ್ಲರೂ ಖುಷಿ ಖುಷಿಯಾಗಿ ಆಡಿಯೋ ಪ್ರೆಸ್ ಮೀಟ್ ಅಲ್ವಾ ನಡೀತಾ ಇತ್ತು. KC Chandrashekhar ಅವ್ರದ್ದು ನಡೀತಾ ಇತ್ತು. ನಿಲ್ಸಿದ್ರು ಪಾಪ ಎಲ್ಲ ತಕ್ಷಣ ನಿಲ್ಸಿದ್ರು. ನಿಜ ಏನಮ್ಮ ನನ್ನನ್ನು ಕೇಳ್ತಿದ್ರು, ನಿಜಾನ ನಿಜಾನ? ಹೌದು, ಎಲ್ಲ ನಿಲ್ಲಿಸ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ ನಾನು ಅಲ್ಲಿಂದ ಎಲ್ಲ ನಿಲ್ಲಿಸಿ ಎಲ್ಲ ಲೈಟ್ ಹಾಕಿ, ನಾನು ರವಿ ಮ್ಯಾನೇಜರಲ್ಲಿ ಇಬ್ಬರೂ ಇದಕ್ಕೆ ಹೋಗ್ತೀವಿ ಹಾಸ್ಪಿಟಲ್ಗೆ. ಹಾಸ್ಪಿಟಲೆಲ್ಲ ಇನ್ನು ಅಲ್ಲೇ ಇರ್ತಾರೆ, ಅಲ್ಲಿಗೆ ಹೋಗ್ತೀವಿ. ನುಗ್ಕೊಂಡು ಹೋಗ್ತೀನಿ ನಾನು, ಎಲ್ಲೋ ಟೂ ವೀಲರ್ ಬಿಸಾಕ್ತೀನಿ. ಜಾಗ ಎಲ್ಲಿ ಹೋಗೋದು, ನಾನು ಯಾರಂತ ಯಾರಿಗೆ ಗೊತ್ತು?
ಅಷ್ಟೊತ್ತಿಗೆ ನ್ಯೂಸಲ್ಲೆಲ್ಲ
ಎಲ್ಲ ಏನು ಜನ ತುಂಬ ಹೋಗಿದ್ರು. ನಾನಿಲ್ಲೆಲ್ಲ ಕ್ಲೋಸ್ ಮಾಡಿಸಿ ಹೋಗೋಷ್ಟರಲ್ಲಿ ಜನ ತುಂಬೋಗ್ಬಿಟ್ಟಿದ್ರು. ಎಲ್ಲಿಂದ ಎಲ್ಲಿವರೆಗೂ ಬಂದಿದ್ರು ಗೊತ್ತಾ? ಹೋಗೋಕ್ಕೆ ಜಾಗ ಇಲ್ಲ ನಮಗೆ. ಟೂ ವೀಲರ್ ಎಲ್ಲೋ ಬಿಸಾಕ್ತೆ ಯಾವುದೋ ಮನೆ ಹತ್ರಕ್ಕೆ ಬಿಸಾಕ್ಬಿಟ್ಟು ಸಂದೀಪ್ ಅಂದಿಲ್ಲಿ ಹೋಗ್ತೀನಿ. ಅಲ್ಲಿರೋ ಪೊಲೀಸ್ ನನ್ನ ನೋಡಿದ್ರು, ಅವ್ರ ಜೊತೆಲಿ ಕರ್ಕೊಂಡು ಹೋಗ್ತಾರೆ ಪಾಪ, ನನ್ನನ್ನು ಜೊತೆಲಿ ಕರ್ಕೊಂಡು ಹೋಗ್ತಾರೆ ನನ್ನನ್ನು ಪಾಪ ಒಂದಷ್ಟು ದೂರ. ಆಮೇಲೆ ಮುಂದ್ಗಡೆ ಒಳಗೋಗಕ್ಕೆ ಅರ್ಧ ಗಂಟೆ ಬೇಕಾಗಿತ್ತು. ಆಮೇಲೆ ಹೋಗ್ತೀನಿ, ಏನು ಯಾರೂ ನೋಡೋಕ್ಕಾಗ್ತಾ ಇಲ್ಲ. ರಾಕ್ಲೈನ್ ಸರ್ ಕುಸ್ತಾ ಹೋಗಿದ್ದಾರೆ, ಮೇಡಮ್ ಕುಸ್ತಾ ಹೋಗಿದ್ದಾರೆ, ಅಭಿಷೇಕ್ ಅಂಬರೀಷು ಎಲ್ಲ ಒಂಥರ ಇಡೀ ನಮ್ಮ ಮನೆ ಕುಟುಂಬ
ಹ್ಞೂ ಹ್ಞೂ ಹ್ಞೂ.
ಇನ್ನು ಇರಬೇಕಿತ್ತು ಅಂತ ಅನ್ನಿಸ್ತಿತ್ತು. ಮಗನ ಮದುವೆ ಆಗೋವರೆಗೂ ಇರಬೇಕಿತ್ತು ಅಂತ ಒಂದು ಆಸೆ ಇತ್ತು ನನಗೆ. ಮತ್ತೆ ಹುಟ್ಟು ಬಂದಿದ್ದಾರೆ, ಖುಷಿ ಆಗುತ್ತೆ ಒಂದು ಕಡೆ.